ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು ಸುಧಿ ಅವರಿಗೆ, because ಇದು ಅವರು ಎರಡನೇ ಸರಿ ನಾಮಿನೇಟ್ ಆಗಿರುವಂಥದ್ದು. ಸೊ ಲಾಟ್ ಲಾಸ್ಟ್ ಟೈಮು ಕೂಡ ನಾಮಿನೇಟ್ ಆಗಿದ್ರು ಲಾಸ್ಟ್ ವೀಕಲ್ಲಿ, ಬಟ್ ಅವರಿಗೆ ಒಂದು ಇದ್ದಂಥ ಒಂದು ಪವರ್ನ ಯೂಸ್ ಮಾಡಿ ಸೇವ್ ಆಗಿದ್ರು. ಬಟ್ ಈ ಸರಿ ಜನಗಳ ಒಂದು ನಿರ್ಧಾರದ ಮೇಲೆ ಅವರ ಒಂದು ಅಳಿವು ಉಳಿವಿನ ಒಂದು ಪ್ರಶ್ನೆ ಆಗಿತ್ತು. ಬಟ್ ಜನಗಳು ಕೈ ಹಿಡಿದಿಲ್ಲ ಅಂತಲೇ ಹೇಳ್ಬೋದು ಅವರಿಗೆ. ನಿಜವಾಗ್ಲೂ ಬ್ಯಾಡ್ ಲಕ್ ಅಂತ ಅನ್ಸುತ್ತೆ ಅಥವಾ ಅವರು ಸರಿಯಾಗಿ ಆಡ್ಲಿಲ್ವಾ ಏನು ಎತ್ತ ಅಂತ ಅರ್ಥ ಆಗ್ತಿಲ್ಲ. Because ಹೊರಗಡೆ ಒಬ್ಬ ನಟ ಅಂತಂದಾಗ ಒಳ್ಳೆ ಪೊಟೆನ್ಷಿಯಲಿಂದ ಆ್ಯಕ್ಟಿಂಗ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಬಟ್ ಬಿಗ್ ಬಾಸ್ ಮನೆ ಅಂತ ಬಂದಾಗ ಸೊ ಯಾಕೆ ಈ ಥರ ಮಾಡ್ಕೊಂಡ್ರು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಆ್ಯಂಡ್ ಅವರು ಒಂದು ಕೊನೆಯಲ್ಲಿ ಒಂದು ಮಾತು ಹೇಳ್ತಾರೆ, ಅಂದರೆ ಸೊ ನಾನು ಸಿನಿಮಾದಲ್ಲಿ ಮಾಡೋದಕ್ಕೂ ಹೊರಗಡೆ ಇರೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಅದು ಸುಮಾರು ಜನಕ್ಕೆ ಹೇಳ್ತಾ ಇದೆ, ಬಟ್ ಯಾರು ಕೇಳ್ತಾ ಇರಲಿಲ್ಲ. ಪಕ್ಕದಲ್ಲಿ ನಿಂತ್ಕೊಳ್ಳೋಕ್ಕೂ ಕೂಡ ಕೆಲವರು ಹೆದರ್ತಾ ಇದ್ರು. ಬಟ್ ಆ ಒಂದು ಯೋಚನೆ ಇದೆಯಲ್ಲ ಜನದ್ದು, ಸೊ ಅದು ಅಟ್ಲೀಸ್ಟ್ ಚೇಂಜ್ ಆದರೆ ನನಗೆ ಖುಷಿ ಇದೆ ಅಂತ ಹೇಳಿದ್ರು. ಬಟ್ ಅದು ಚೇಂಜ್ ಆಗಿದೆ, because ನಾನೇ ಕೆಲವು ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಸುದ್ದಿ ಸಿನಿಮಾದಲ್ಲಿ ನೋಡೋದಕ್ಕೂ ಕೂಡ ಇಲ್ಲಿ ಹೊರಗಡೆ ನೋಡೋದಕ್ಕೂ ಕೂಡ ತುಂಬಾ ಒಂದು ಡಿಫರೆನ್ಸ್ ಕಾಣಿಸ್ತಾ ಇದೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಬಟ್ ಅದು ಒಂದು ಅವ್ರು ಖುಷಿ ತಗೊಂಡು ಹೋಗ್ತಿದ್ದಾರೆ ಬಿಟ್ರೆ, ಬಟ್ ನನ್ನ ಪ್ರಕಾರ ಅವ್ರು ಇನ್ನೂ ಮುಂದೆ ಹೋಗ್ಬೋದಿತ್ತು ಅಂತ ನನಗನ್ಸುತ್ತೆ. At least seventy five days hundred days ಹತ್ತತ್ರನಾದ್ರೂ ಕೂಡ ಬರ್ಬೋದಿತ್ತು ಅಂತ ಅನ್ಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಸ್ವಲ್ಪ ಬೇಜಾರು ಅನ್ಸುತ್ತೆ. ಆಮೇಲೆ ಇನ್ನೊಂದು ಶಾಕಿಂಗ್ ಅಂತ ಅನ್ಸುತ್ತೆ, because Risha ಗೌಡಕ್ಕಿಂತ ವೋಟ್ಸ್ ಕಮ್ಮಿ ಬಂದಿರ್ತಾವ ಸುದಿಗೆ ಅಂತ ನನಗನ್ಸುತ್ತೆ. ಯಾಕಂದ್ರೆ ಸೊ ಲಾಸ್ಟ್ ಒಂದು ಶುಕ್ರವಾರ ಎಪಿಸೋಡ್ ಅಂತ ಅನ್ಸುತ್ತೆ. ಸೊ ಅಲ್ಲಿ ಆ ಒಂದು ಜಂಪ್ ಏನು ಮಾಡಿದ್ರಲ್ಲ ಅವರು, ಸೊ ಅದೇ ಒಂದೇನೆ ಎಷ್ಟು ಜನಕ್ಕೆ ಇಷ್ಟ ಆಗಿತ್ತು ಅಂತಂದ್ರೆ ಅಟ್ಲೀಸ್ಟ್ ಅದರಿಂದನೇ ಸುಮಾರು ಜನ ವೋಟ್ ಹಾಕಿರ್ತಾರೆ ಅನ್ಕೊಂತೀನಿ. ರಿಷಾ ಗೌಡಗೆ ಅದು ಯಾರು ವೋಟ್ ಮಾಡಿದಾರೋ ನನಗೆ ಅರ್ಥ ಆಗಲ್ಲ. ಏನಾದರೂ ವೋಟಿಂಗಲ್ಲಿ ಏನಾದರೂ ಗೋಲ್ಮಾಲ್ ನಡೆದಿದೆಯಾ ಅನ್ನೋದು ಕೂಡ ಪ್ರಶ್ನೆ ಉಟ್ಕೊಳ್ಳುತ್ತೆ. ಇನ್ನೊಂಚೂರು ಎಫರ್ಟ್ ಎಫರ್ಟ್ ಹಾಕಿ ಆ್ಯಂಡ್ ಅವರ ಒಂದು ಮಾತುಗಳಿದೆಯಲ್ಲ, ಸೊ ಅಟ್ಲೀಸ್ಟ್ ಅದನ್ನ ಯೂಸ್ ಮಾಡ್ಕೊಂಡು ಗಿಲ್ಲಿ ಥರ ಸೊ ಒಂದು ಆ್ಯಕ್ಟಿವ್ ಆಗಿರ್ಬೋದಾಗಿತ್ತು ಎಲ್ಲರ ಜೊತೆಗೂ ಅಂತ ಅನ್ಸುತ್ತೆ. ಅವ್ರ ಹೆಂಡತಿ ಕೂಡ ಹೇಳಿದ್ರಲ್ಲ, ಸೊ ಕೊನೆಯಲ್ಲಿ ಮೀನ್ಸ್ ಇನ್ನೊಂಚೂರು ಎಫರ್ಟ್ ಬೇಕಾಗಿತ್ತು ಆ್ಯಂಡ್ ಆ ಒಂದು ಅಶ್ವಿನಿ ಜಾನ್ವಿ ಗ್ರೂಪಿಂದ ಆಚೆ ಬರ್ಬೋದಿತ್ತು ಅಂತ. ಸೊ ಅದೇ ತಪ್ಪಾಯ್ತು ಅಂತಾನೆ ಹೇಳ್ಬೋದು. ಓಕೆ, ಆ್ಯಂಡ್ ಇವತ್ತಿನ ಒಂದು ಎಪಿಸೋಡ್ ಬಗ್ಗೆ ಚಿಕ್ಕದಾಗಿ ನೋಡ್ಕೊಂಬರೋಣ. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡ್ ಶುರು ಆಗಿರುವಂಥದ್ದು ಸೊ ನಿನ್ನೆ ಒಂದು ಎಪಿಸೋಡ್ ಆಗಿ ಆಗಿದ್ಮೇಲೆ ಸೊ ಏನೇನಾಯಿತು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕದಾಗಿ ನೋಡ್ಕೊಂಡ್ ಬರ್ತಾರೆ ಸೊ ಎಪಿಸೋಡಲ್ಲಿ. ಆ್ಯಂಡ್ ಅಲ್ಲಿ ರಕ್ಷಿತಾ ಆ್ಯಂಡ್ ಮಾಳು ಡಿಸ್ಕಷನ್ ಮಾಡ್ತಿರ್ತಾರೆ. ಅಂದರೆ ಸುದೀಪ್ ಸರ್ ಏನು ಕ್ಲಾಸ್ ತೊಗೊಂಡ್ರಲ್ಲ, ಸೊ ಅದು ಏನಕ್ಕೆ ಕೇಳಿದ್ರು, ಹಾಗೆ ಹೀಗೆ ನಮ್ಮ ಒಳ್ಳೇದಕ್ಕೆ ಹೇಳಿದ್ರು ಅಂತ ರಕ್ಷಿತಾ ಹೇಳುವಂಥದ್ದು. ಸೊ ಅದನ್ನ ತಲೆ ಕೆಡಿಸ್ಕೊಂಬೇಡಪ್ಪಿ, ಸೊ ಒಳ್ಳೇದಕ್ಕೆ ಹೇಳಿರ್ತಾರೆ, ಸೊ ಅವ್ರು ತುಂಬ ಚೆನ್ನಾಗಿ ನೋಡಿರ್ತಾರೆ ನಮಗಿಂತ ಏನೇನು ಮಾಡಿದೀವಿ ಅಂತ. ಸೊ ಅದಕ್ಕೋಸ್ಕರ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಂಬೇಡ ಅಂತ ಮಾಳು ಎಲ್ಲ ಹೇಳ್ತಾ ಇದ್ರು. ಅದಾದ್ಮೇಲೆ ಅಶ್ವಿನಿ ಆ್ಯಂಡ್ ಜಾನ್ವಿ ಅವರು ಸೊ ಅವ್ರ ಬೆಡ್ರೂಮಲ್ಲಿ ಅವರು ಡಿಸ್ಕಷನ್ ಮಾಡ್ತಾ ಇದ್ರು. ಸೊ ಎಲ್ಲರೂ ಕ್ಲಾಸ್ ತೊಗೊಂಡ್ರು ಇವತ್ತು, ಹಾಗೆ ಹೀಗೆ ರಕ್ಷಿತಾಗೂ ಕೂಡ ತೊಗೊಂಡ್ರು, ಅದು ಖುಷಿ ಆಯಿತು ಅಂತ ರೀತಿಯಲ್ಲಿ ಜಾನ್ವಿ ಹೇಳಿದ್ರು. ಇದಾದ್ಮೇಲೆ ಧನು ಆ್ಯಂಡ್ ಸುದಿ ಅವರು ಸೊ ಸಖತ್ ಕ್ಲಾಸ್ ಇತ್ತು ಇವತ್ತು ಅಂತ ಹೇಳ್ತಾ ಇದ್ರು ಸುದಿ. ಆಮೇಲೆ ಗಿಲ್ಲಿಗೂ ಕೂಡ ನೋಡಿ, ನಾವು ಯಾರು ಅನ್ಕೊಂಡೇ ಇರಲಿಲ್ಲ, ಬಟ್ ಗಿಲ್ಲಿಗೂ ಕೂಡ ಕ್ಲಾಸ್ ತೊಗೊಂಡ್ರು, ತುಂಬ ಚೆನ್ನಾಗಿ ಮಾತಾಡ್ದಂತ ನಾವು ಅನ್ಕೊಂಡ್ವಿ, ಬಟ್ ಅವನಿಗೂ ಕೂಡ ಕ್ಲಾಸ್ ತೊಗೊಂಡ್ರು ಅನ್ನೋ ರೀತಿಯಲ್ಲಿ ಸುದಿ ಹೇಳ್ತಾ ಇದ್ದ. ಆ್ಯಂಡ್ ನೆಕ್ಸ್ಟು ಅಲ್ಲಿ ರಿಷಾ ಆ್ಯಂಡ್ ಸ್ಪಂದನ ಅವರು ಡಿಸ್ಕಷನ್ ಮಾಡ್ತಾ ಇದ್ರು. ಡಿಸ್ಕಷನ್ ಅನ್ನೋದಕ್ಕಿಂತ ಅಲ್ಲಿ ರಿಷಾ ಅವರು ಫುಲ್ ಅಳ್ತಾ ಇದ್ರು, because ಸರಿಯಾಗಿ ಹಾಕೊಂಡು ಕ್ಲಾಸ್ ತಗೊಂಡಿದ್ರಲ್ಲ ರಿಷಾಗೆ, ಸೊ ಅದಕ್ಕೋಸ್ಕರ ನಾನು ಏನು ಮಾಡಿಲ್ಲ ಹಾಗೆ ಹೀಗೆ ಅದ್ರ ಬಗ್ಗೆ ಎಲ್ಲ ಹೇಳಿ ಅಳ್ತಾ ಇದ್ರು. ನನಗೂ ಹಂಗೆ ಅನ್ನಿಸ್ತು, because ಆ ಡಿಸ್ಕಷನ್ ಅಂತ ಬಂದಾಗ ರಿಷಾ ಅವ್ರು ಏನೂ ಮಾಡಿಲ್ಲ ಅಲ್ಲಿ. ಅಂದರೆ ಅವ್ನ್ಗೆ ಯಾರು ಲವ್ ಮಾಡ್ತಾರೆ ಯಾಕಂತ ಅಂದಿದ್ದು ಬಿಟ್ರೆ ಇನ್ನು ಮಿಕ್ಕಿರೋದೆಲ್ಲ ಸ್ಟಾರ್ಟ್ ಮಾಡಿರುವಂಥದ್ದು ರಾಶಿಕಾ, ಅಲ್ಲಿ ಧ್ರುವಂತ್ ಅಂತ ಹೇಳಿರುವಂಥದ್ದು ಅಭಿ. ಸೊ ಅವರೇ ಒಂದು ಸ್ವಲ್ಪ ತಾಳ ಹೊಡೆದ್ರೆ ಬಿಟ್ರೆ, ಬಟ್ ಇವ್ರು ಏನೂ ಕೂಡ ಅಲ್ಲಿ ಮಾಡಲಿಲ್ಲ. ರಿಷಾಗೆ ಅಷ್ಟೊಂದು ಹ್ಞೂ ಕ್ಲಾಸ್ ತಗೊಂಡಿರುವಂಥದ್ದು ನನಗೂ ಕೂಡ ಸ್ವಲ್ಪ ಬೇಜಾರು ಬೇಜಾರು ಅನ್ನೋದಕ್ಕಿಂತ ಒಂದು ಸ್ವಲ್ಪ ಎಲ್ಲೋ ಯಾಕೆ ಬೇಕಿತ್ತು, ಇದು ಯಾಕೆ ಹಿಂಗೆ ಸುದೀಪ್ ಸರ್ ಅಷ್ಟೊಂದು ರ್ಯಾಶ್ ಆದರು ಅಂತ ಅರ್ಥ ಆಗಲಿಲ್ಲ. ಇದಾದ್ಮೇಲೆ ಸುದೀಪ್ ಸರ್ ಎಂಟ್ರಿ ಆಗುತ್ತೆ ಬಿಗ್ ಬಾಸ್ ಮನೆ ಒಳಗಡೆಗೆ. ಅಲ್ಲಿ ಸೂರಜ್ ಆ್ಯಂಡ್ ಗಿಲ್ಲಿ ಅವರ ಡ್ರೆಸ್ ಬಗ್ಗೆ ಮಾತಾಡ್ತಾರೆ. ಸೊ ಗಿಲ್ಲಿಗೆ ಫನ್ನಿಯಾಗಿ ಹೇಳಿರುವಂಥದ್ದು, ಗಿಲ್ಲಿ ನಿನ್ನೆ ಇದ್ದಂಥ ಶರ್ಟ್ ಮೇಲೆ ಇದ್ದಂಥ ಹುಲಿ ಎಲ್ಲೋಯ್ತು ಅಂತಂದ್ರೆ, ಯಾಕೋ ವಾಸ್ತು ಸರಿ ಇಲ್ಲ ಅಣ್ಣ, ಅದಕ್ಕೆ ತೆಗೆಸ್ಬಿಟ್ಟೆ, ಅದಕ್ಕೆ ಅದನ್ನ ತೆಗೆಸ್ಬಿಟ್ಟು ಇವಾಗ ಹೂ ಫ್ಲವರ್ ಹಾಕೊಂಡು ಬಂದಿದ್ದೀನಿ ಅನ್ನೋ ರೀತಿಯಲ್ಲಿ ಹೇಳ್ದ. ಆ್ಯಂಡ್ ಇದಾದ್ಮೇಲೆ ರಾ ರಾಶಿಕಾ ಆ್ಯಂಡ್ ರಿಷಾ ಅವ್ರಿಗೆ ಓಕೆ ಇದ್ದೀರಾ ಅಂತ ಕೇಳ್ತಾರೆ. Are you okay ಅಂತ ಕೇಳಿದ್ರು. ಆ್ಯಂಡ್ ಅಲ್ಲಿ ರಿಷಾ ಅಗೇನ್ ಸ್ವಲ್ಪ ಅಳು ಮುಖ ಹಾಕೊಂಡಿದ್ರು. ಹೇಳಿದ್ರು ಅಂದರೆ ಏನು ತಿಳಿಸ್ಬೇಕು ಅದನ್ನು ತಿಳಿಸಿದ್ರು. ಹೊರಗಡೆ ಏನೇನು ಹೋಗ್ತಾ ಇದೆ ಸೊ ಅದನ್ನು ತಿಳಿಸ್ಬೇಕಾಗತ್ತೆ, ಸೊ ಅದನ್ನು ತಿಳಿಸುವಂಥ ಪ್ರಯತ್ನ ಮಾಡಿದ್ದೀವಿ ಹಾಗೆ ಹೀಗೆ ಅಂತ ಕೆಲವೊಂದು ಮಾತಾಡಿದ್ರು. ಬಟ್ ನನಗನ್ಸಿರುವಂಥದ್ದು ಸ್ವಲ್ಪ ಜಾಸ್ತಿನೇ ಕ್ಲಾಸ್ ತೊಗೊಂಡ್ರು, ಅವಶ್ಯಕತೆಗಿಂತ ಜಾಸ್ತಿ ಅಂತ ನನಗನ್ಸು, ಇನ್ ಎಸ್ಪೆಷಲಿ ರಿಷಾ ಅಂತ ಬಂದಾಗ. ಯಾಕಂದರೆ ಅವ್ರದ್ದು ತುಂಬ ಅಷ್ಟೊಂದು ಪಾತ್ರ ಇರಲಿಲ್ಲ ಅಲ್ಲಿ ಹಂಗೆ ನೋಡೋಕೆ ಹೋದ್ರೆ ಆ ಡಿಸ್ಕಷನಲ್ಲಿ. ಅದು ಜಸ್ಟ್ ಅದೇ ವ್ಯಾ ಅಂತಿದ್ದಂತ ಅಷ್ಟೇ. ಬಟ್ ಅವ್ರು ಸ್ಟಾರ್ಟು ಮಾಡಿಲ್ಲ, ಅವ್ರು ಎಂಡು ಮಾಡಲಿಲ್ಲ ಅಲ್ಲಿ. ಸೊ ಅದು ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ಸುತ್ತೆ. ಓಕೆ, ಅದಾದಮೇಲೆ ಅಲ್ಲಿ ಇಡೀ ಸಂಚಿಕೆನ ಸೊ ಅಶ್ವಿನಿ ಅವರು ನಡೆಸ್ಕೊಡೋಕ್ಕೆ ಯಾರ್ಯಾರು ಓಟ್ ಹಾಕ್ತೀರಾ ಅಂತ ಕೇಳಿದಾಗ ಅಲ್ಲಿ ಯಾರು ಕೂಡ ಓಟ್ ಹಾಕ್ಲಿಲ್ಲ. ಅಂದರೆ ಅಶ್ವಿನಿ ಅವರು, ನಾನು ಕುತ್ಕೊಂಡಿರ್ತೀನಿ, ಅಶ್ವಿನಿ ಅವರು ಒಂದು ರೀತಿಯಲ್ಲಿ ಸೊ ಈ ಶೋನ ನಡೆಸ್ಕೊಳ್ಳಿ ಅಂತಂದಾಗ ಜಸ್ಟ್ ಇದು ಒಂದು ಆ್ಯಕ್ಟಿವಿಟಿನ ಮಾಡಲಿಕ್ಕೆ ಅಲ್ಲಿ ಪ್ರಯತ್ನ ಪಟ್ಟರು. ಅದಾದಮೇಲೆ ಯಾರು ಓಟದೇ ಇರೋ ಕಾರಣಕ್ಕೆ ಸುದಿ ಅವ್ರನ್ನ ಮಾಡು ಅಂತ ಹೇಳ್ತಾರೆ. ಬಟ್ ಅವ್ನು ಟ್ರೈ ಮಾಡ್ದ, ಅವ್ನ ಕೈಲಿ ಆಗಲಿಲ್ಲ. ಜಸ್ಟ್ ಏನೋ ಟ್ರೈ ಮಾಡೋಕ್ಕೆ ಹೋದ, ಬಟ್ ಅವ್ನ ಕೈ ಆಮೇಲೆ ಗಿಲ್ಲಿ ಬಂದು, ಗಿಲ್ಲಿ ನೀವು ಬನ್ರಿ ಅಂತಂದರು. ಗಿಲ್ಲಿ ಬಂದ ತಕ್ಷಣನೇ ಫುಲ್ ಚಿಂದಿ ಉಡಾಯಿಸ್ಬಿಟ್ಟ ಸಖತ್ತಾಗಿ. ಅಲ್ಲಿ ಚೈನಿಂದ ಹಿಡ್ಕೊಂಡು ಪ್ರತಿಯೊಂದು ಪರ್ಫೆಕ್ಷನ್ ಇಷ್ಟು ರೀತಿಯಲ್ಲಿ ಅಲ್ಲಿ ತುಂಬ ಚೆನ್ನಾಗಿ ಮಾಡ್ದ. ಅಲ್ಲಿ ಹಂಗೆ ನೋಡೋಕೆ ಹೋದ್ರೆ ಸಖತ್ತಾಗಿ ಹೇಳ್ದ ಅಂತಲೇ ಹೇಳ್ಬೋದು. ರಿಷಾ ಆ್ಯಂಡ್ ರಾಶಿಕಾಗೆ ಹೇಳಿರುವಂಥದ್ದು, ಇಲ್ಲಿ ಕೂಗಾಡಿದ್ರೆ ಪ್ರಾಬ್ಲಮ್ ಅಲ್ಲ, ಕೂಗಾಡಿದ್ರೆ ಬರೀ ಕೂಗಾಡಿದ್ರೆ ಪ್ರಾಬ್ಲಮ್ ಅಲ್ಲ, ಇಲ್ಲಿ ಚಪ್ಪಾಳೆ ತಟ್ಟಿದ್ರೆ ವಾಂತಿ ಮಾಡಿದ್ರೆ ಇದು ಕೂಡ ಪ್ರಾಬ್ಲಮ್ ಅನ್ನೋ ರೀತಿಯಲ್ಲಿ ಹೇಳ್ದ. ಅದಾದ್ಮೇಲೆ ರಕ್ಷಿತಾ ಹೇಳಿರುವಂಥದ್ದು, ವಂಶದ ಕುಡಿ ನೀವು ಮೊದಲು ನಗೋದನ್ನ ನಿಲ್ಲಿಸಿ ಅನ್ನೋ ರೀತಿಯಲ್ಲಿ ಅವಳಿಗೆ ಹೇಳ್ದ. ಆಮೇಲೆ ಕಾವ್ಯಾಗ ಒಂದು ಹಾಡು ಬೇರೆ ಹೇಳ್ದ, ತುಂಬಾ ಚೆನ್ನಾಗಿತ್ತು ಅದು. ಓಕೆ, ಇದಾದ್ಮೇಲೆ ಅಲ್ಲಿ ಗಿಲ್ಲಿ ಬಟ್ಟೆ ಒಗೆಯುವಂಥ ಒಂದು ಸ್ಟೈಲ್ ಬಗ್ಗೆ ಕೂಡ ಒಂದು ಸ್ವಲ್ಪ ಅಲ್ಲಿ ಡಿಸ್ಕಷನ್ ಆಯಿತು. ಅಂದರೆ ಲಾಸ್ಟ್ ವೀಕೆಂಡ್ ಲಾಸ್ಟ್ ವೀಕೆಂಡಲ್ಲಿ ಕೆಲವೊಬ್ರದ್ದೆಲ್ಲ ಬಟ್ಟೆ ತೊಗೊಂಡು ಕೊಟ್ಟಿಲ್ಲ ಅವನು, ಅಶ್ವಿನಿದು ಕೂಡ ಟಿ ಶರ್ಟ್ ಏನೋ ತೊಗೊಂಡಿದ್ದಂತೆ ಒಗ್ಕೊಟ್ಟಿಲ್ಲ ಅಂತ ಹೇಳಿದಾಗ ಸೊ ಅಲ್ಲಿ ತೊಳೆದು ಕೊಡಬೇಕು ಅಂತ ಈ ವಾರ ಹೇಳಿದ್ರು ಅವನಿಗೆ. ಸೊ ತೊಳೆದು ಕೊಟ್ಟನ ಅಂತ ಕೇಳಿದ್ರು, ತೊಳೆದು ಕೊಟ್ಟಿಲ್ಲ ಅಂತಂದಾಗ ಸೊ ಈ ವಾರ ಯಾರ್ಯಾರು ಒಂದ್ ಕಡೆಯಿಂದ ಬಟ್ಟೆ ತೊಳಸ್ಕೊಬೇಕು ಅಂತಂದಾಗ ರಿಷಾ, ರಾಶಿಕಾ ಕೆಲವರೆಲ್ಲ ಕೈ ಎತ್ತಾರೆ. ಆಮೇಲೆ ಒಂದು ಬಟ್ಟೆ ಒಗೆಯೋ ಸ್ಟೈಲ್ ಇದೆಯಲ್ಲ ಅದನ್ನು ತೋರಿಸ್ತಾರೆ. ಅದು ಬಕೆಟಲ್ಲಿ ಹಾಕ್ಬಿಟ್ಟು ನೀರು ಹಾಕಿ ಮೇ ಬಿ ಪೌಡ್ರ್ ಹಾಕಿರ್ತಾನಂತ ಅನ್ಸುತ್ತೆ, ವಾಷಿಂಗ್ ಪೌಡ್ರು, ಅದನ್ನ ಹಾಕ್ಬಿಟ್ಟು ಕಚ ಪಚ ಕಾಲಲ್ಲೇ ತೊಳಿತಾ ಇರ್ತಾನೆ. ಅದನ್ನ ನೋಡಿ ಕಾವ್ಯ ಹೇಳ್ತಾರೆ, ಈ ಥರನೂ ಬಟ್ಟೆ ಒಗಿಬೇಕು ಅಂತ ನನ್ಗೆ ಗೊತ್ತಿರಲ್ಲ ಅಂತ ಹೇಳ್ತಾರೆ. ಆ್ಯಂಡ್ ಅದಾದ್ಮೇಲೆ ಗಿಲ್ಲಿ ಹೇಳುವಂಥದ್ದು, ವಾಷಿಂಗ್ ಮಷಿನ್ ಇನ್ನೇನು ಮಾಡುತ್ತೆ, ಹಿಂಗೆ ಮಾಡುತ್ತೆ ಅಂತ ಹೇಳಿದ್ರು. ಒಂದು ಹೇಳ ನಿಮಗೆ, ನಾವು ಚಿಕ್ಕದಿರ್ಬೇಕಾದ್ರೆ ಹಾಸ್ಟೆಲಲ್ಲಿ ಇದ್ದಾಗ ಹಾಗೆ ಮಾಡ್ತಿದ್ದಂಥದ್ದು. ಸುಮ್ಮನೆ ನೀರಲ್ಲಿ ಬಟ್ಟೆ ನೆನೆ ಇಡೋದು ಒಂದೆರಡು ಅವರು, ಅದಾದ್ಮೇಲೆ ಕಚಪಚ ತುಳಿಯೋದು, ಅದನ್ನೇ ತೆಗೆದ್ಬಿಟ್ಟು ನೀರಲ್ಲಿ ಫ್ರೆಶ್ ನೀರಲ್ಲಿ ಹಾಕ್ಬಿಟ್ಟು ಒಣಗಾಕೋದು. ಸೊ ಅವಾಗೆಲ್ಲ ಸೋಮಾರಿಗಳಲ್ವಾ, ಬಟ್ಟೆ ಒಗೆಯೋಕ್ಕೂ ಬರಲ್ಲ. ಸೊ ಅವಾಗ ಹಿಂಗೆ ಮಾಡ್ತಿದ್ದು. ನನ್ನ ಪ್ರಕಾರ ಗಿಲ್ಲಿ ಮಾಡಿರುವಂಥದ್ದು ಸರಿ ಇದೆ. ಬಟ್ ಸುದೀಪ್ ಸರ್ ಹೇಳಿದ್ರು ಕರ್ನಾಟಕಕ್ಕೆ, ಇಡೀ ಕರ್ನಾಟಕಕ್ಕೆ ಒಂದು ಹೊಸ ರೀತಿಯ ಒಂದು ಬಟ್ಟೆ ತೊಳೆಯೋ ರೀತಿಯಲ್ಲಿ ಹೇಳ್ಕೊಟ್ರಿ ಅಂತ ಹೇಳಿದ್ರು. ಬಟ್ ಅದು ನಾರ್ಮಲ್, ಅದು ನಮಗೆಲ್ಲನೂ. ಓಕೆ, ಇದಾದ್ಮೇಲೆ ಸುದೀಪ್ ಸರ್ ಒಂದು ಹೇಳ್ತಾರೆ, ಅಂದ್ರೆ ಲಾಸ್ಟ್ ವೀಕ್ ಟಾಸ್ಕ್ ಅಲ್ಲಿ ಒಂದು ಗೋಲ್ಡನ್ ಮೂಮೆಂಟ್ ನಡೀತು, ಯಾವುದು ಅಂತ ಹೇಳಿ mister sorry miss guessing specialist Kavya ಅವರೇ ಅಂತ ಹೇಳಿದಾಗ ಸೊ ಅವ್ರಿಗೆ ಗೊತ್ತಾಗಲ್ಲ. ಫಸ್ಟ್ ತುಂಬಾ ನಕ್ರಿ ನೀವು ಅಂತಂದಾಗ ಅವಾಗ ಸುದೀದು ಆ ಜಂಪ್ ಬಗ್ಗೆ ಮಾತಾಡ್ತಾರೆ. ಸಖತ್ತಾಗಿತ್ತು. ನಾನು ಲಾಸ್ಟ್ ಎಪಿಸೋಡ್ ರಿವ್ಯೂ ಅಲ್ಲಿ ಹೇಳಿದ್ದೆ ಅಂತ ಅನ್ಸುತ್ತೆ, ಆ ಫ್ರೈಡೇ ಎಪಿಸೋಡ್ ರಿವ್ಯೂ ಅಲ್ಲಿ, ಇದನ್ನು ಪಕ್ಕ ವೀಕೆಂಡಲ್ಲಿ ಪ್ಲೇ ಮಾಡೇ ಮಾಡ್ತಾರೆ ಅಂತ. ಅದೇ ರೀತಿಯಲ್ಲಿ ಅಲ್ಲಿ ಸುದಿ ಜಂಪ್ ಬಗ್ಗೆ ಮಾತಾಡ್ತಾರೆ, ಫುಲ್ ವೈರಲ್ ಆಗಿದೆ ಹೊರಗಡೆಗೆ ಹಾಗೆ ಹೀಗೆ ಅಂತ ಹೇಳಿ ಅದನ್ನ ಪ್ಲೇ ಮಾಡಿದ್ರು. ಅಲ್ಲಿ ಕೇಳ್ತಾರೆ ಏನಾಯ್ತು ಸುದಿ, ಹಂಗೆ ಯಾಕೆ ಹಾರ್ ಎಗರಿದ್ರಿ ಅಂತ. ಅಲ್ಲಿ ಇಲ್ಲ ಅಣ್ಣ ಹಂಗೆ ಪುಷ್ ಮಾಡಿದ್ರು, ಅದು ಬಾಲು ಸ್ಪ್ರಿಂಗ್ ಥರ ಇತ್ತಲ್ಲ, ಸುಮ್ಮನೆ ಹಂಗೆ ಹೋಗಿ ಹಾರಿದೆ ಅಂತ ಹೇಳಿದ್ರು. ಅಲ್ಲಿ ನೀವು ಬಾಲಿಂದ ಹಾರಿದ್ದಲ್ಲ, ನೀವೇ ಬೇಕು ಅಂತಲೇ ಜಂಪ್ ಮಾಡಿದ್ರಿ ಅನ್ನೋ ರೀತಿನಲ್ಲಿ ಹೇಳಿದ್ರು. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಇನ್ನೊಂದು ಇಮಿಟೇಟ್ ಮಾಡುವಂಥ ಒಂದು ಚಟುವಟಿಕೆ ತಗೊಂತಾರೆ. ಅದೇ ಯಾವುದು ಅಂತಂದ್ರೆ ಧ್ರುವಂತನ ಮಾಡು ಅಂತ ಹೇಳ್ತಾರೆ ರಕ್ಷಿತಾ ಬಗ್ಗೆ. ಅಂದ್ರೆ ಆ ಒಂದು ವಿ ಟಿ ಪ್ಲೇ ಮಾಡಿಸ್ತಾರೆ ಅಲ್ಲಿ, ಅಂದ್ರೆ ಎಂತ ಗೊತ್ತುಂಟ ಗಾಯ್ಸ್ ಅಂತ ಏನು ಇಮಿಟೇಟ್ ಮಾಡಿದ್ನಲ್ಲ ಅದನ್ನ ಇವಾಗ ಮಾಡಿ ಅಂತ ಹೇಳ್ತಾರೆ. ಮೇ ಬಿ ಒಂದು ಫನ್ ಕ್ರಿಯೇಟ್ ಮಾಡಬೇಕು ಅಂತ ಒಂದು ಇಬ್ರು ಮೂರು ಜನರನ್ನ ಅಲ್ಲಿ ತಗೊಂಡ್ ಬಂದ್ರು. ಬಟ್ ಅಲ್ಲಿ ಧ್ರುವಂತ ಏನೋ ಮಾಡ್ದ, ಬಟ್ ಅವನಿಗೆ ಅಷ್ಟೊಂದು ಚೆನ್ನಾಗಿ ಮಾಡ್ಲಿಕ್ಕಾಗಲ್ಲ, because ಅದು ಕೂಡ ಟ್ರೋಲ್ ಆಗಿತ್ತಲ್ಲ. ಇಲ್ಲಿ ಬಿಂದಿ ಎಲ್ಲ ಇಟ್ಬಿಟ್ಟು ಮೂಗುತಿ ಎಲ್ಲ ಹಾಕಿ ಧ್ರುವಂತನ ಫುಲ್ ಟ್ರೋಲ್ ಮಾಡಿದ್ರು. ಸೊ ಅದ್ರ ಜೊತೆಗೆ ಅದಾದ್ಮೇಲೆ ಸೂರಜ್ ಮಾಡು ಅಂತ ಹೇಳ್ತಾರೆ ಗಿಲ್ಲಿದು. ಓಕೆ, ತುಂಬಾ ಚೆನ್ನಾಗಿ ಮಾಡ್ದ, ಪರವಾಗಿಲ್ಲ. ಸೂರಜ್ ಒಂದ್ ರೇಂಜಿಗೆ ಮಾಡ್ದ, ಅಂದ್ರೆ ನಾಚ್ಕೊಳ್ಳಿಲ್ಲ, ಆಕ್ಟರ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಸೂರಜ್ ಗಿಲ್ಲಿದು ಟ್ರೈ ಮಾಡ್ದ ಅಂತಾನೆ ಹೇಳ್ಬೋದು. ಓಕೆ, ಸೊ ಇದಾದ್ಮೇಲೆ ಗಿಲ್ಲಿ ಅಂಡ್ ಕಾವ್ಯಗೆ ಇಬ್ರಿಗೂ ಕರೀತಾರೆ. ಬಟ್ ಕಾವ್ಯ ಸ್ಟಾರ್ಟಿಂಗಲ್ಲಿ ಬರಲ್ಲ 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 ಫಸ್ಟ್ ಹೇಳಿದ್ದು ಕಾವ್ಯಗೆನೆ. ಬಟ್ ಕಾವ್ಯ ನಂಗೆ ಬೇಡ ಸರ್ ಬೇಡ ಸರ್ ಅಂತ ಹೇಳಿದ್ಮೇಲೆ ಗಿಲ್ಲಿನೂ ಬರಲಿ, ಸೊ ಗಿಲ್ಲಿ ಕಾವ್ಯಾಗಿ ಮಾಡಲಿ, ಸೊ ಕಾವ್ಯ ಗಿಲ್ಲಿಯಾಗಿ ಮಾಡಲಿ ಅಂತಂದ್ರು. ಬಟ್ ಗಿಲ್ಲಿ ಮಾತ್ರ ಸಿಕ್ಕಿರೋವಂಥ ಅಪರ್ಚುನಿಟಿನ ಯಾವುದು ಕೂಡ ಮಿಸ್ ಮಾಡಲ್ಲ ಅವನು. ಎಂಥ ಅದ್ಭುತ ಅದ್ಭುತವಾದಂಥ ಒಬ್ಬ ನಟ, ಒಂದು ರಾ ಟ್ಯಾಲೆಂಟು ಅಂತಂದರೆ ನಿಜವಾಗ್ಲೂ ಅದ್ಭುತ ಅನ್ಸುತ್ತೆ. ಸಖತ್ತಾಗಿ ಮಾಡ್ದ. ಆ್ಯಂಡ್ ಅಲ್ಲಿ ಕಾವ್ಯ ಆ ಸ್ಕಿ ಆ ಒಂದು ಪರ್ಫಾರ್ಮೆನ್ಸಲ್ಲಿ ಇದಾರ ಅನ್ನೋದೇ ಮರ್ತೋಗ್ಬಿಟ್ಟಿದ್ದ ಅವನು. ಸಖತ್ತಾಗಿ ಕೌಂಟ್ರುಗಳು ಕೊಟ್ಟ, ಅಥವಾ ಒಂದು ಪರ್ಫಾರ್ಮೆನ್ಸ್ ಇದೆಯಲ್ಲ ಕಾವ್ಯ ಹೆಂಗ್ ಮಾತಾಡ್ತಾರೆ ಒಂದು ಸ್ವಲ್ಪ ಅದನ್ನು ಎಕ್ಸಾಗ್ರೇಟ್ ಮಾಡು ಕೂಡ ಹೇಳ್ದ. ಬಟ್ ತುಂಬ ಚೆನ್ನಾಗಿತ್ತು. ಕಾವ್ಯ ಅವ್ರು ಟ್ರೈ ಮಾಡಿದ್ರು, ಅವ್ರು ಹೇಳಿದ್ದು ಒಂದೇ ಒಂದು ಕಾವು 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 ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಹೇಳಿಲ್ಲ ಅವರು. ತುಂಬ ಚೆನ್ನಾಗಿ ಮಾಡ್ದ ಗಿಲ್ಲಿ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಒಂದು ಕೆಲವೊಂದು ವಿಡಿಯೋಸ್ಗಳನ್ನ ಪ್ಲೇ ಮಾಡ್ತಾರೆ. ಅಂದರೆ ಸೊ ಈ ಚಿಲ್ಡ್ರನ್ಸ್ ಡೇ ಪ್ರಯುಕ್ತವಾಗಿ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಎ ಐನ ಯೂಸ್ ಮಾಡಿ, ಸೊ ಅಲ್ಲಿ ಸುದೀಪ್ ಸರ್ದಾಗಿರ್ಬೋದು ವೀಕೆಂಡಲ್ಲಿ ನಡೆಯುವಂಥ ಪಂಚಾಯತಿಗಳನ್ನು ಸೊ ಅಲ್ಲಿ ಜೂನಿಯರ್ ರೀತಿಯಲ್ಲಿ ಚಿಕ್ಕ ಮಕ್ಕಳ ರೀತಿಯಲ್ಲಿ ಒಂದು ಎಡಿಟ್ ಮಾಡಿ ಹಾಕ್ತಿದಾರಲ್ಲ, ಸೊ ಆ ವಿಡಿಯೋಸ್ಗಳನ್ನ ಪ್ಲೇ ಮಾಡ್ತಾರೆ. ಆ್ಯಂಡ್ ತುಂಬ ಚೆನ್ನಾಗಿತ್ತು. ಅಲ್ಲಿ ಸುಮಾರು ನಾವು ಅಲ್ಲಿ ಇಲ್ಲಿ ರೀಲ್ಸಲ್ಲಿ ನೋಡಿರ್ತೀವಿ, ಬಟ್ ಅಲ್ಲಿ ತೋರಿಸಿದಾಗ ಇನ್ನೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲಿ ಸುಮಾರು ಜನದ ಗಿಲ್ಲಿದ್ ಹಾಕಿದ್ರು ಮಾತಾಡುವಂಥದ್ದು, ಆ್ಯಂಡ್ ಸುದೀಪ್ ಸರ್ ಮಾತಾಡುವಂಥದ್ದು, ಆ್ಯಂಡ್ ರಾಶಿಕಾದು ಆ್ಯಂಡ್ ಸೂರಜ್ದು ಅವ್ರದ್ದಿಬ್ಬರದ್ದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ರಕ್ಷಿತಾ ಕೊನೆ ಕೊನೆಗೆ ಒಂದು ಎರಡು ಮೂರು ಶಾರ್ಟ್ ಹಾಕಿದ್ರು. ಆ್ಯಂಡ್ ಎಲ್ಲರದ್ದು ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಸುದೀಪ್ ಸರ್ದು ಕೂಡ ಅದ್ಭುತವಾಗಿತ್ತು ಅಂತಲೇ ಹೇಳ್ತೀನಿ. ಓಕೆ, ಸೊ ಇದಾದ್ಮೇಲೆ ಇಲ್ಲಿ ಕೆಲವರು ಮನೆಯ ಮಕ್ಕಳಿಗೆ ವಿಡಿಯೋ ಬಂತು ಅಂದರೆ ಈ ಚಿಲ್ಡ್ರನ್ಸ್ ಡೇ ಪ್ರಯುಕ್ತವಾಗಿ. ಸೊ ರಘು ಅದ್ರಾಗಿರ್ಬೋದು, ಜಾನ್ವಿ, ಸುದಿ ಅದ್ರಾಗಿರ್ಬೋದು ಆ್ಯಂಡ್ ನಮ್ಮ ಅಶ್ವಿನಿ ಅವ್ರ ಮನೆ ಮಕ್ಕಳಿದಾರಲ್ಲ, ಸೊ ಅವ್ರ ವಿಡಿಯೋಸ್ಗಳೆಲ್ಲ ಬಂದಿದೆ. ಸೊ ಇನ್ನು ಕೆಲವರಿಗೆ ಯಾರ್ಯಾರು ಮಕ್ಕಳಿಲ್ಲ, ಅವ್ರಿಗೆ ಏನೂ ಸಿಕ್ಕಿಲ್ಲ. ಸೊ ಅದಕ್ಕೋಸ್ಕರ ನಿಮ್ಗೆ ಏನಾದರೂ ನನ್ನ ಕಡೆಯಿಂದ ಏನಾದ್ರು ಕೊಡ್ತೀನಿ ಅಂತ ಹೇಳಿ ಸೊ ಅಲ್ಲಿ ಸುದೀಪ್ ಸರ್ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಒಂದು ಗೇಮ್ ಆಡ್ಸೋಣ ಅಂತ ಹೇಳ್ತಾರೆ. ಸೊ ಅಲ್ಲಿ ಗೇಮ್ ಆಡ್ಸಿರುವಂಥದ್ದು ಅಂದರೆ ಆ ಮನೆಯವರ ಒಂದು ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಒಂದು ಚಿಕ್ಕವರಿದ್ದಾಗಿನ ಒಂದು ಫೋಟೋಗಳನ್ನ ನೀವು ಗೆಸ್ ಮಾಡಬೇಕಾಗತ್ತೆ ಯಾರ್ದು ಅನ್ನೋಂಥದ್ದು ಅಂತಂದಾಗ ಎರಡು ಟೀಮ್ ಮಾಡ್ಕೊತಾರೆ. ಒಂದು ಕಡೆಗೆ ಈ ಕಡೆಗೆ ಧನು ಅವರು ಟೀಮ್ ಒಂದಾಗುತ್ತೆ ಆ್ಯಂಡ್ ಇನ್ನೊಂದು ಕಡೆಗೆ ರಘು ಅವ್ರದ್ದಾಗುತ್ತೆ. ಸೊ ಅಲ್ಲಿ ಕಂಟೆಸ್ಟೆಂಟ್ಗಳ ಒಂದು ಫೋಟೋಗಳನ್ನು ಪ್ಲೇ ಮಾಡ್ತಾ ಹೋಗ್ತಾರೆ. ಸೊ ಅದನ್ನು ಪಿ ಪಿ ಊದ್ಬಿಟ್ಟು ಗೆಸ್ ಮಾಡಬೇಕಾಗತ್ತೆ. ಸೊ ಅಲ್ಲಿ ತುಂಬ ಚೆನ್ನಾಗಿ ಮಾಡಿರುವಂಥದ್ದು ಫಸ್ಟ್ ಒಂದು ಐದು ಪ್ರಶ್ನೆಗಳಿಗೆ ಐದಕ್ಕೈದು ಹೊಡೆದಿರುವಂಥದ್ದು ಧನು ಅವರು. ಬಟ್ ಈ ಕಡೆಗೆ ಫುಲ್ ಮೈನಸ್ ಕೊಂಡೋಗಿರ್ತಾರೆ ರಘು ಆ್ಯಂಡ್ ಅಶ್ವಿನಿ ಟೀಮ್ ಅವರು. ಇಲ್ಲಿ ತಪ್ಪು ಮಾಡಿರುವಂಥದ್ದು ರಕ್ಷಿತಾ ಕಡೆ ತಪ್ಪಾಗಿದೆ, because ಅವಳು ವಿಸಿಲೆ ಹೊಡೆಯೋಕ್ಕೆ ಹೊಡಿಲಿಲ್ಲ ಸ್ಟಾರ್ಟಿಂಗಲ್ಲಿ. ಐದು ಜೀರೋ ಇದ್ದಂಥ ಧನು ತಂಡಕ್ಕೆ ಸೊ ಇವರು ಐದು ಜೀರೋಕ್ಕೆ ಟೈ ತೊಗೊಂಡ್ಬಂದ್ಬಿಡ್ತಾರೆ. ಕಂಟಿನ್ಯೂಸ್ ಆಗಿ ಐದು ಒಂದು ಪ್ರಶ್ನೆಗಳನ್ನು ಅಥವಾ ಐದು ಫೋಟೋಸ್ಗಳನ್ನು ಹಾಗೆ ಗೆಸ್ ಮಾಡ್ಕೊಂಡು ಹೋಗ್ತಾರೆ ರಘು ಆ್ಯಂಡ್ ರಕ್ಷಿತಾ ಟೀಮು. ಯಾಕಂತಂದ್ರೆ ಅಲ್ಲಿ ಫಸ್ಟಲ್ಲಿ ತಪ್ಪು ಮಾಡಿರುವಂಥದ್ದು ರಕ್ಷಿತಾನೆ, ಅಲ್ಲಿ ವಿಸಿಲೇ ಹೊಡಿಲಿಲ್ಲ ಅವಳು, because ಅವಳಿಗೆ ಗೊತ್ತಿಲ್ಲ, ಅವಳಿಗೆ ಗೊತ್ತಿರ್ತಾನೆ ಹೊಡಿತಾಳೆ ಅವಳು. ಆಮೇಲೆ ಆಮೇಲೆ ಒಂದು ಸ್ವಲ್ಪ ಅವರು ಮಾತಾಡ್ಕೊಂಡ್ರು, ಏನೇ ಆದರೂ ಫಸ್ಟ್ ನೀವು ಹೊಡೆದ್ಬಿಡು ಅನ್ನೋ ರೀತಿಯಲ್ಲಿ ಅವಾಗ ಹೊಡೆದ್ಲು. ಆ್ಯಂಡ್ ಎಲ್ಲರೂ ಕೂಡ ಹೇಳಿದ್ರು ಆ್ಯಂಡ್ ಎರಡು ಕೂಡ ಟೈ ಆಯಿತು. ಸೊ ಟೈ ಆದಮೇಲೆ ಒಂದು ಸುದೀಪ್ ಸರ್ ಒಂದು ಟ್ವಿಸ್ಟ್ ಕೊಡ್ತಾರೆ ಇವರಿಗೆ. ಅದೇನು ಅಂತಂದರೆ ಇಬ್ಬರು ಟೈ ಆಗಿದಲ್ಲ ಇವಾಗ, ಸೊ ಇವಾಗ ಒಮ್ಮತ ತಗೊಂಡು ಬನ್ನಿ, ಇಬ್ಬರು ಡಿಸೈಡ್ ಮಾಡ್ಕೊಂಡು ಯಾವ ತಂಡಕ್ಕೆ ಗಿಫ್ಟ್ ಕೊಡಬೇಕು ಅಂತಂದಾಗ ಸೊ ಡಿಸ್ಕಷನ್ ಮಾಡಿ ಒಂದು ಬ್ರೇಕ್ ತಗೊಂಡ್ಬರ್ತೀನಿ ಅಂತೇಳಿ ಅದಕ್ಕೆ ಉಸ್ತುವಾರಿ ಮಾಡಿದಂಥದ್ದು ಯಾರು ಹೇಳಿ? ಸೊ ಅಲ್ಲಿ ನಮ್ಮ ರಕ್ಷಿತಾನ. ಸೊ ರಕ್ಷಿತಾನ ಉಸ್ತುವಾರಿ ಮಾಡಿ ಬ್ರೇಕ್ ತಗೊಂತಾರೆ. ಸೊ ಅಲ್ಲಿ ಡಿಸ್ಕಷನ್ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ. ಅಲ್ಲಿ ಒಂದು ಕಡೆಯಿಂದ ಈ ಕಡೆ ಧನು ಅಂಡ್ ಟೀಮು, ಈ ಕಡೆಯಿಂದ ರಾಶಿಕಾ ಅವರು, ಅಶ್ವಿನಿ, ಜಾನ್ವಿ ಆ್ಯಂಡ್ ರಿಷಾ ಅಂತೂ ಎದ್ದೇಳಲ್ಲ ಅಲ್ಲಿ, ಏನಾದರೂ ಮಾಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಅವ್ರು ಕುಂತಿದ್ರು. ರಾಶಿಕಾ ಒಂದು ಇಷ್ಟ ಅಂತಂದ್ರೆ ರಾಶಿಕಾ ಬಿಡಲ್ಲ, ಅದು ರಕ್ಷಿತಾ ಆದ್ರೂ ಕೂಡ ಅಷ್ಟೇ. ಕೆಲವು ಟೈಮಲ್ಲಿ ಕಾಮಾಗಿ ಮಾತಾಡ್ತಾರೆ ಕಾಮಾಗಿ ಮಾತಾಡ್ತಾರೆ, ಬಟ್ ಅಟ್ಲೀಸ್ಟ್ ಏನೋ ಒಂದು ಅವ್ರದ್ದು ಇರುತ್ತೆ, ಸುಮ್ಮನೆ ಸೈಲೆಂಟಾಗೂ ಕೂರಲ್ಲ ಅವರು. ಸೊ ಅದಕ್ಕೂ ಎಫರ್ಟ್ ಇದೆ, ಹಾಗಿದೆ ಹೀಗಿದೆ ಅಂತೆಲ್ಲ ಆಯಿತು. ಬಟ್ ಅದು ಒಮ್ಮತ ಬರುತ್ತಾ ಮನೆ ಒಳಗಡೆಗೆ ಟಾಸ್ಕ್ ಅಂತ ಬಂದಾಗಲೇ ಸೀರಿಯಸ್ ಅಲ್ಲಿ ಬರಲ್ಲ. ಇಂಥ ಒಂದು ತಮಾಷೆ ಇದ್ದಂಥ ಟೈಮಲ್ಲಿ ಸೊ ಎಲ್ಲಿ ಬರುತ್ತೆ? ಸುದೀಪ್ ಸರ್ ಬರ್ತಾರೆ, ಏನಾಯ್ತು ರಕ್ಷಿತಾ ಅಂತ ಅಂದಾಗ ಅವಳೊಂದು ಉದ್ದಕ್ಕೆ ಅದು ಇದು ಇದು ಅಂತ ಹೇಳ್ಬಿಟ್ಟು ಒಂದು ದೊಡ್ಡದಾಗಿ ರೀಸನ್ ಕೊಡ್ತಾಳೆ. ಅದಾದಮೇಲೆ ಒಮ್ಮತ ಬಂತ ಅಂದಾಗ ಇಲ್ಲ ಸಾರ್ ಅಂದ್ಲು. ಸರಿ ಹೋಗ್ಲಿ ಬಿಡಿ ಅತ್ತಾಗ ಎಲ್ಲ ಇಡೀ ಮನೆಗೆ ಕೊಡ್ತೀನಿ ಅಂತ ಹೇಳಿ ಹೇಳಿದ್ರು. ಅದೇನು ಬರುತ್ತೋ ಅನ್ನೋದು ಗೊತ್ತಿಲ್ಲ. ಓಕೆ, ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಎಸ್ ಆರ್ ನೋ ರೌಂಡ್ ನಡೆಯುತ್ತೆ. ಅಲ್ಲಿ ಫಸ್ಟ್ ಬಂದಂಥದ್ದು ಹೆಸರು ಸ್ಟೇಟ್ಮೆಂಟ್ ಏನು ಅಂತಂದ್ರೆ ಧನುಷ್ ಅವರು ಸೊ ಎಲ್ಲರ ಜೊತೆ ಸೊ ಗುಡ್ ಬುಕ್ಸ್ ಅಲ್ಲಿ ಇರಲಿಕ್ಕೆ ಸೊ ಟ್ರೈ ಮಾಡ್ತಿದ್ದಾರೆ ಅಂತ ಬಂತು. ಬಟ್ ಅಲ್ಲಿ ಸೂರಜ್ ಹೇಳುವಂಥದ್ದು ಎಸ್ ಅಂತ ಹೇಳ್ತಾನೆ, because ಏನಾದರೂ ಕಾನ್ಫ್ಲಿಕ್ಟ್ ಅಂತ ಆದಾಗ ಮನೆ ಒಳಗಡೆಗೆ ಅಲ್ಲಿ ಅದೇ ಒಂದು ಜಾಗದಲ್ಲಿ ಅವನು ಯಾವುದೂ ಡಿಸಿಷನ್ ಹೇಳಲ್ಲ. ಬಟ್ ಇಬ್ರು ಕೂಡ ಸಬ್ ಸಪ್ರೇಟ್ ಆಗಿ ಹೋದಾಗ ಸೊ ಅಲ್ಲಿ ಬಂದು ಅಂದ್ರೆ ಮಾತಾಡ್ತಾನೆ ಅನ್ನೋ ರೀತಿನ ಹೇಳಿದ್ರು. ಸೊ ಅದನ್ನ ಮೇ ಬಿ ಅವರು ಗುಡ್ ಬುಕ್ಸ್ ಅಂತ ಹೇಳ್ತಿದ್ದಾರೆ. ನನ್ನ ಪ್ರಕಾರ ಹಾಗೇನಿಲ್ಲ. ಅಲ್ಲಿ ರಕ್ಷಿತಾದು ಆ್ಯಂಡ್ ಬಟ್ಟೆ ಟಿ ಶರ್ಟ್ ವಿಚಾರ ಅಂತ ಬಂದಾಗ ಸೊ ಅಲ್ಲಿ ಎಲ್ಲರ ಎದುರುಗಡೆನೆ ಮಾತಾಡಿರುವಂಥದ್ದು, ಅಂದರೆ ಕೆಲವೊಂದು ವಿಚಾರಗಳು ಮಾತಾಡಿದ್ದಾರೆ. ಇನ್ನು ಕೆಲವುದ್ರಲ್ಲಿ ನನ್ನ ಪ್ರಕಾರ ಸಪ್ರೇಟ್ ಆಗಿ ಹೋಗಿ ಮಾತಾಡಿದಾರೆ ಅಂತ ಹೇಳ್ಬೋದು. ಒಂದ್ ರೇಂಜಿಗೆ ಇರ್ಬೋದೇನೋ, ಬಟ್ ಪ್ರತಿ ಸಾರಿ ಕೂಡ ಅದೇ ಗುಡ್ ಬುಕ್ಸ್ ಅಲ್ಲಿ ಒಳ್ಳೆಯವನಾಗಿರ್ಬೇಕು ಅನ್ನೋ ರೀತಿಯಲ್ಲಿ ಏನಿಲ್ಲ ಅಂತ ನನಗನ್ಸುತ್ತಪ್ಪ. ಓಕೆ, ಸೊ ಇದಾದ್ಮೇಲೆ ಈ ಮನೆಯಲ್ಲಿ ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅನ್ನೋ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಬರುತ್ತೆ. ಸೊ ಇಲ್ಲಂತೂ ಆ ಜಾನ್ವಿ ಸ್ಟೇಟ್ಮೆಂಟು ಅದೇನು ಹೆವಿ ನಗಾಡ್ರು ಅಂತಂದ್ರೆ ಇದು ಸರಿನೋ ತಪ್ಪೋ ಗೊತ್ತಿಲ್ಲ, ಬಟ್ ಕಾಮಿಡಿಯಾಗಿ ತಗೊಂಡ್ಬಿಟ್ರು. ಅಂದ್ರೆ ಈ ಮನೆಯಲ್ಲಿರೋರು ಯಾರು ಮ್ಯಾನ್ಲಿ ಅನ್ಸಲ್ಲ ಅನ್ನೋದು, ಗಂಡಸೆ ಅನ್ಸಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ರು ಅಂತ ಅನ್ಸುತ್ತೆ. ಮ್ಯಾನ್ಲಿ ಅಂತಂದ್ರೆ ಅದೇ ಗಂಡಸೆ ಅಲ್ಲ ಅನ್ನೋ ರೀತಿಯಲ್ಲಿ ಹೇಳ್ದಂಗಿತ್ತು. ಬಟ್ ಅಲ್ಲಿ ಸ್ವಲ್ಪ ಜಾಸ್ತಿನೇ ಸುದೀಪ್ ಸರ್ ಅದನ್ನ ಏನ್ರಿ ಜಾನ್ವಿ ಏನ್ ಹೇಳ್ತಿದ್ರ ನೀವು, ರೀ ಜಾನ್ವಿ ಏನ್ರಿ ಹೇಳ್ತಿದ್ರ ನೀವು ಅನ್ನೋ ರೀತಿಯಲ್ಲಿ ಹೇಳಿದ್ರು. ಬಟ್ ಅದು ಒಂದು ಸ್ವಲ್ಪ ಫನ್ ಕ್ರಿಯೇಟ್ ಮಾಡಿದ್ರು. ಅಂದ್ರೆ ಏನೇನೋ ಒಂದು ಆಕ್ಟಿವಿಟಿಗಳನ್ನ ಮಾಡ್ತಿದ್ದಾರೆ, ಬಟ್ ಅಷ್ಟೊಂದು ಏನು ಫನ್ ಕ್ರಿಯೇಟ್ ಆಗಲಿಲ್ಲ. ಇವತ್ತು ಆ್ಯಕ್ಟಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಆ್ಯಂಡ್ ಅಲ್ಲಿ ಇಮಿಟೇಟ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರು. ಅಲ್ಲಿ ಗಿಲ್ಲಿ ಬಿಟ್ಟರೆ ಯಾರು ಕೂಡ ಅಷ್ಟು ಪರ್ಫಾರ್ಮ್ ಮಾಡಲಿಲ್ಲ. ಬಟ್ ಈ ಒಂದು ಎಸ್ ಆರ್ ನೋ ರೌಂಡಲ್ಲಿ ಇದು ಒಂದು ಅವ್ರಿಗೊಂದು ಕಂಟೆಂಟ್ ಸಿಕ್ತು ಅಂತಲೇ ಹೇಳ್ಬೋದು ಬಿಗ್ ಬಾಸ್ ಅವ್ರಿಗೆ ಜಾನ್ವಿ ಹೇಳಿರುವಂಥದ್ದು. ಆ್ಯಂಡ್ ಅದಾದಮೇಲೆ ಯಾರ್ಯಾರಿಗೆ ಯಾಕೆ ಹಂಗೆ ಅಂತ ಹೇಳಿ ಅಂತಂದಾಗ ಅಲ್ಲಿ ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಸತ್ಯಣ ಇದ್ದಂಗೆ ಇರ್ತಾರೆ ಸರ್. ಗಿಲ್ಲಿ ನೋಡಿದ್ರೆ ಸೊಂಟನೇ ನಿಲ್ಲಲ್ಲ, ರಘು ಅಂತೂ ಯಾವಾಗಲೂ ಗಿಲ್ಲಿಗೆ ಲಾಲಿ ಆಡೋದ್ರಲ್ಲೇ ಇರ್ತಾರೆ. ಆ್ಯಂಡ್ ಸುದ್ದಿ ಅಂತೂ ಟಾಸ್ಕ್ ಅಂದ್ರೇನೆ ಓಡೋಗ್ತಾನೆ. ಸೊ ಇನ್ನು ಮಾಳು ಅಂತೂ ಅವ್ರು ಮಾತೇ ಆಡಲ್ಲ. ಇನ್ನು ಎಲ್ಲಿ ಸರ್ ನಾವೇ ಸ್ಟ್ರಾಂಗು ಅನ್ನೋ ರೀತಿಯಲ್ಲಿ ಹೇಳಿದ್ಲು. ಕೆಲವೊಂದು ಸ್ಟೇಟ್ಮೆಂಟ್ಗಳು ನೋಡ್ತಾ ಇದ್ರೆ ಸ್ವಲ್ಪ ಇವು ಕಾಮಿಡಿ ಎಲ್ಲ ಬೇರೆ ಟೈಮಲ್ಲಿ ನೋಡ್ತಾ ಇದ್ರೆ ಸ್ವಲ್ಪ ಸೀರಿಯಸ್ ಆಗಿರುವಂಥವೇನಂದ್ರೆ ಎಲ್ಲರೂ ಸತ್ಯಣ ಇದ್ದಂಗೆ ಇರ್ತಾರೆ. ಸೊ ಗಿಲ್ಲಿಗೆ ಸೊಂಟನೇ ಇಲ್ಲ ಅಂತಂದ್ರೆ ಸೊ ಅವಾಗ ಗಿಲ್ಲಿ ಕೇಳ್ತಾರೆ ಸುದೀಪ್ ಸರ್, ಏನು ಗಿಲ್ಲಿ ಹಿಂಗೆ ಹೇಳ್ತಾರೆ ಅಂತಂದಾಗ, ಅಣ್ಣ ಬಿ ಬಿನಲ್ಲಿ ಸೊಂಟ ಇಲ್ಲ ಅಂದ್ರೂ ಪರವಾಗಿಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಕಂಠದಿಂದನೇ ನಾನು ಬದುಕ್ತೀನಿ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಕಂಠದಿಂದ ಬದುಕ್ತೀರಾ, ಅಲ್ಲಿ ಮೂರು ಟ್ರಿಬಲ್ ಆರ್ಗಳಿದಾವೆ, ಸೊ ಯಾರ ಜೊತೆಗೆ ಮಾತಾಡ್ತೀರಾ ಅಂತಂದಾಗ, ಬೇಡ ಅಣ್ಣ ನನಗೆ ಯಾರ ಜೊತೆ ಮಾತಾಡುವಂತ ಬೇಕಿಲ್ಲ, ನನಗೆ ಸೊಂಟನೂ ಇಲ್ಲ ಕಂಠನೂ ಇಲ್ಲ ಅಂತ ಹೇಳ್ಬಿಟ್ಟು ಅವನು ಸುಸ್ತಾಗೋದ. ಓಕೆ, ಸೊ ಇದಾದ್ಮೇಲೆ ನೆಕ್ಸ್ಟ್ ಸ್ಟೇಟ್ಮೆಂಟ್ ಬಂದು, ಸೊ ಗಿಲ್ಲಿ ಬರೀ ಮಾತು ಟಾಸ್ಕಲ್ಲಿ ಶೂನ್ಯ ಅನ್ನೋ ರೀತಿಯಲ್ಲಿ ಬಂತು. ಆಮೇಲೆ ಒಂದು ರೀಸನ್ ಕೊಡ್ತಾರೆ ರಿಷಿ ಅವರು, ಅಂದ್ರೆ ಬ್ಯಾಲೆನ್ಸಿಂಗ್ ಟಾಸ್ಕಲ್ಲಿ ಮೇಲೆ ಎತ್ತು ಅಂದ್ರೆ ಪೂರ್ತಿ ಮೇಲೆ ಎತ್ತಿದ್ದ, ಕೆಳಗೆ ಎತ್ತು ಅಂದ್ರೆ ಪೂರ್ತಿ ಕೆಳಗೆ ಎತ್ತಿದ್ದ, ಅವನಿಂದನೇ ಟಾಸ್ಕ್ ಹಾಳಾಯಿತು. ಬ್ಯಾಲೆನ್ಸಿಂಗ್ ಟಾಸ್ಕಲ್ಲಿ ಹಾಳಾಗಿರೋದು ಅವಂದಲ್ಲ ಆ್ಯಕ್ಚುಲಿ, ಅಲ್ಲಿ ಕಾವ್ಯ ಆ್ಯಂಡ್ ಧನುಷಿಂದ ಹಾಳಾಗಿರುವಂಥದ್ದು. ಗಿಲ್ಲಿ ನನ್ನ ಪ್ರಕಾರ ತುಂಬ ಚೆನ್ನಾಗಿ ಆಡಿದ್ದಾನೆ. ಆ್ಯಂಡ್ ಅಲ್ಲಿ ಸುದಿ ಆ್ಯಂಡ್ ರಘು ಅವರು ಒಂದು ರೀಸನ್ ಕೊಡ್ತಾರೆ, ಇದನ್ನು ಸ್ವಲ್ಪ ಒಪ್ಕೊಬೋದು, because ಅವ್ನು ಟಾಸ್ಕ್ ಅಂತ ಬಂದಾಗ ಅಷ್ಟೊಂದು ಸೀರಿಯಸ್ ಆಗಿರಲ್ಲ, ಆಮೇಲೆ ಸ್ವಲ್ಪ ಕ್ವಾಟ್ಲೆ ಅನ್ನೋ ರೀತಿಯಲ್ಲಿ ಮಾಡ್ತಾನೆ ಅಂತ ಹೇಳಿದ್ರು, ಅದು ಒಪ್ಕೊಂತೀನಿ ನಾನು. ಆ್ಯಂಡ್ ಇದಾದ್ಮೇಲೆ ನಾಲ್ಕನೇ ಸ್ಟೇಟ್ಮೆಂಟ್ ಬಂದು, ಸೊ ಅಭಿಷೇಕ್ ಅವರು ಸೊ ಬರೀ ಲಕ್ಕಿಂದಾನೇ ಸೊ ಮುಂದು ಮುಂದೆ ಹೋಗ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಬರುತ್ತೆ. ಸೊ ಅದು ಒಂದು ರೀತಿಯಲ್ಲಿ ನನ್ನ ಪ್ರಕಾರ ಸತ್ಯ ಅಂತ ಅನ್ಸುತ್ತೆ. ನಾರ್ಮಲಿ ಅವರು ಕೂಡ ಅಷ್ಟೇ ನಮ್ಮ ಸುದಿ ಥರ ಜಾಸ್ತಿ ನಾಮಿನೇಟ್ ಆಗಿಲ್ಲ. ಸೊ ಒಂದೆಲ್ಲೋ ಫ್ಲೂಕಲ್ಲಿ ಮಿಸ್ ಆಗ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ಅಂಡ್ ನೆಕ್ಸ್ಟ್ ಒಂದು ಇಬ್ಬರನ್ನ ಸೇವ್ ಮಾಡ್ತಾರೆ. ಅಲ್ಲಿ ಫಸ್ಟ್ ಸೇವ್ ಮಾಡುವಂಥದ್ದು ನಮ್ಮ ರಾಶಿಕಾ ಅವ್ರನ್ನ ಸೇವ್ ಮಾಡ್ತಾರೆ. ಸೊ ರಾಶಿಕಾ ಶೆಟ್ಟಿ ಅವರನ್ನ. ಅಂಡ್ ಸೇವ್ ಮಾಡಿದ್ದಾದ್ಮೇಲೆ ಕೆಲವೊಂದು ಮಾತುಗಳು ಕೂಡ ಹೇಳ್ತಾರೆ ಅವರಿಗೆ. ಏನಂತಂದ್ರೆ ಒಂದು, ಸೊ ಏನಕ್ಕೆ ಸೇವ್ ಮಾಡಿದ್ರೆ ಅರ್ಥ ಏನು ಅಂತ ಕೇಳಿದಾಗ, ಒಂದು ಚೆನ್ನಾಗಿ ಆಡ್ತಾ ಇದ್ದಾರೆ ಅನ್ನುವಂಥದ್ದು, ಆಮೇಲೆ ನಿಮಗೆ ಓಟ್ಗಳು ಬರ್ತಿದ್ದಾವೆ ಅನ್ನುವಂಥದ್ದು, ಜೊತೆಗೆ ಚೆನ್ನಾಗಿ ಆಡಬೇಕು ಅನ್ನುವಂಥದ್ದು ಒಂದು ಮೂರು ಸ್ಟೇಟ್ಮೆಂಟ್ನ ಹೇಳಿದ್ರು. ನನ್ನ ಪ್ರಕಾರ ರಾಶಿಕಾ ಅಂತ ಬಂದಾಗ ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆ ಸೀಸನ್ ಹನ್ನೆರಡರಲ್ಲಿ ಅವ್ರದ್ದು ಎಷ್ಟು ಒಂದು ಸ್ವಲ್ಪನಾದರೂ ನೆಗೆಟಿವೋ ಪಾಸಿಟಿವೋ ಗೇಮು ಅಂತ ಬಂದಾಗ ಸೊ ಅಲ್ಲಿ ಕಾಂಟ್ರಿಬ್ಯೂಷನ್ ಇದ್ದೇ ಇದೆ. ಸೊ ಅದನ್ನು ಅವರು ಮರಿಬಾರ್ದು ಆ್ಯಂಡ್ ಅದನ್ನು ಸುಮ್ಮನೆ ಕೂರಬಾರ್ದು. ಸೌಂಡ್ ಅಂತೂ ಮಾಡ್ತಿದ್ದಾರೆ, ಸೊ ಅದು ಹೊರಗಡೆ ಸಿಕ್ಕಾಪಟ್ಟೆ ನೆಗೆಟಿವ್ ಆಗಿ ಹೋಗಿ, ಸಿಕ್ಕಾಪಟ್ಟೆ ಅನ್ನೋದಕ್ಕಿಂತ ಒಂದು ಲೆವೆಲ್ಗೆ ನೆಗೆಟಿವ್ ಆಗಿ ಹೋಗ್ತದೆ. ಇನ್ನು ಲೆವೆಲ್ ಸ್ವಲ್ಪ ಜನ ಅವ್ರನ್ನ ಇವಾಗ ಇವಾಗ ಸ್ವಲ್ಪ ಅರ್ಥ ಮಾಡ್ಕೊಂತಿದ್ದಾರೆ. ಸೊ ಅವರ ಒಂದು ಸ್ಟ್ಯಾಂಡ್ ತಗೊಳ್ಳೋದಾಗಿರ್ಬೋದು, ಒಳ್ಳೇದು ಕೆಟ್ಟದ್ದು ಏನಿದ್ರು ಕೂಡ ಅದನ್ನ ಹಂಚ್ಕೊಂತಾರೆ, ಹೊರಗಡೆ ಹೇಳ್ತಾರೆ. ಎಲ್ಲೋ ಮನ್ಸಲ್ಲಿ ಇಟ್ಕೊಂಡು ಸೊ ಬೆನ್ನಿಗೆ ಚೂರಿ ಹಾಕುವಂಥದ್ದಂತೂ ಯಾವುದೂ ಮಾಡಿಲ್ಲ. ಸೊ ಅದು ಒಂದು ಖುಷಿ ಪಡ್ತಿದ್ದಾರೆ. ಬಟ್ ನೋಡೋಣ ಮುಂದೆ ಹೆಂಗೆ ಆಡ್ತಾರೆ ಅನ್ನೋಂಥದ್ದು. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಧ್ರುವಂತ್ ಅವ್ರನ್ನ ಸೇವ್ ಮಾಡ್ತಾರೆ. ಆ್ಯಂಡ್ ಅಲ್ಲಿ ಯಾರು ಅಲ್ಲಿ ಕೇಳ್ತಾರೆ ಇನ್ ಮುಂದೆ ಯಾರು ಸೇವ್ ಆಗಬೇಕು ಅಂತಂದಾಗ ಎಲ್ಲರೂ ಕೂಡ ಅಲ್ಲಿ ಅಶ್ವಿನಿ ಅವರು ಜಾನ್ವಿಗೆ ಹೇಳಿದ್ ಬಿಟ್ರೆ ಇನ್ನೆಲ್ಲರೂ ಕೂಡ ಯಾರು ರಘು ಅವರೇ ಸೇವ್ ಆಗ್ತಾರೆ ಸೇವ್ ಆಗ್ತಾರೆ ಅಂತ ಹೇಳಿದ್ರು. ಬಟ್ ಅಲ್ಲಿ ಸುದೀಪ್ ಸರ್ ಹೇಳಿರುವಂಥದ್ದು ಹೆಸರು ಧ್ರುವಂತ್ ಅಂತ. ಸೊ ಧ್ರುವಂತ್ ಸ್ವಲ್ಪ ಶಾಕಿಂಗ್ ಅಂತ ಅನ್ಸುತ್ತೆ, because ಅವ್ರಿಗೆ ಬಿಟ್ಟು ಇನ್ನು ಕೆಲವು ರಘು ಎಲ್ಲನೂ ಲಾಸ್ಟಲ್ಲಿ ಸೇವ್ ಮಾಡ್ತಾರೆ ಅವ್ರನ್ನ, ಗೊತ್ತಿಲ್ಲ. ಸೊ ಧ್ರುವಂತ್ ವೋಟ್ ಜಾಸ್ತಿ ಬಂದಿದ್ಯಾ ರಘು ಅವ್ರಿಗಿಂತ ಅಂತ ಅನ್ನುವಂಥದ್ದು. ಬಟ್ ಧ್ರುವಂತ್ ಅವನಿಗೂ ಅಷ್ಟೇ ಇವಾಗ ಮಾಡು ಇಲ್ಲವೇ ಮಡಿ ಅನ್ನೋ ಪೊಸಿಷನಲ್ಲಿ ಇದ್ದಾನೆ. ಅವನಾದ್ರಾಗಿರ್ಬೋದು, ರಿಷಿ ಆದ್ರೂ ಆಗಿರ್ಬೋದು. ಸೊ ಇರೋ ಒಂದು ವಾರ ಎರಡು ವಾರದಲ್ಲಿ ಸೊ ಸಿಕ್ಕಾಪಟ್ಟೆ ಸೌಂಡ್ ಮಾಡಲೇಬೇಕಾಗತ್ತೆ. ಹಾಗಂತ ಮಾತ್ರಕ್ಕೆ ಸುಮ್ಮನೆ ಕಿರ್ಚಾಡ್ಬೇಡ್ರಿ ಮಾರಾಯ. ಓಕೆ, ಇದಕ್ಕಿಂತ ಮುಂಚೆ ಇನ್ನೊಂದು ಆಕ್ಟಿವಿಟಿ ನಡೆಸ್ತಾರೆ. ಅದೇನು ಅಂತಂದ್ರೆ, ಸೊ ಈ ಮನೆಯಲ್ಲಿ ಯಾರು ನಿಮಗೆ ಬೆನ್ನಿಗೆ ಚೂರಿ ಹಾಕಿದ್ರೆ ಅಥವಾ ಯಾರಿಂದ ಬೇಜಾರಾಗಿದೆ, ಸೊ ಯಾರಿಂದ ನೋವಾಗಿದೆ ಅನ್ನೋದನ್ನ ಸೊ ಅಲ್ಲಿ ಚೂರಿ ಹಾಕಿ ನೀವು ಹಂಚ್ಕೋಬಹುದು ಅಂತ ಹೇಳಿದಾಗ, ಸೊ ಅಲ್ಲಿ ಫಸ್ಟು ಒಂದು ಚೂರಿ ಹಾಕಿರುವಂಥದ್ದು ಅಶ್ವಿನಿ ಅವರು ರಕ್ಷಿತಾಗೆ ಚೂರಿ ಹಾಕ್ತಾರೆ. ಕಾರಣ ಏನು ಅಂತಂದ್ರೆ, ನಾವು ಫಸ್ಟ್ ಒಂದು ಮೂರು ವಾರದಲ್ಲಿ ಏನೇನು ಅದು ಪ್ರಾಬ್ಲಮ್ ಆಯಿತು ಎಲ್ಲನೂ ಕೂಡ ಬದಿಗಿಟ್ಟು ಸೊ ಅವ್ರ ಜೊತೆಗೆ ಒಳ್ಳೆ ರೀತಿಯಲ್ಲಿ ನಡ್ಕೊಂಡ್ರು ಕೂಡ ಸೊ ಅವ್ರನ್ನೆಲ್ಲೋ ನಮ್ಮನ್ನ ನಂಬ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಕೊಟ್ಟಿರುವಂಥ ರೀಸನ್ ಏನು ಅಂತಂದ್ರೆ, ಇದೇ ಒಂದು ಟಾಸ್ಕ್ ಏನು ಆಯ್ತಲ್ಲ, ಸೊ ಆ ಒಂದು ಡಿಸ್ಕಷನ್ ಟೈಮಲ್ಲಿ ಅವರ ಒಂದು ಬುದ್ಧಿ ತೋರಿಸಿದ್ರು ಅನ್ನೋ ರೀತಿಯಲ್ಲಿ ಹೇಳಿದ್ರು. ಸೊ ಅದಕ್ಕೋಸ್ಕರ ರಕ್ಷಿತಾಗೆ ಅವರು ಚೂರಿ ಹಾಕ್ತಿರು ಅಂತಲೇ ಹೇಳ್ಬೋದು. ಇದಾದ್ಮೇಲೆ ಮಾಳು ಅವರು ಸೊ ರಾಶಿಕಾಗೆ ಹಾಕ್ತಾರೆ. ಇದು ಏನು ಅಂತಂದ್ರೆ ಅಲ್ಲಿ ನಾಮಿನೇಷನ್ ಟಾಸ್ಕ್ ಅಲ್ಲಿ ಸೊ ಅಲ್ಲಿ ರಾಶಿಕಾ ಅವರು ರಾಶಿಕಾ ಅವ್ರಿಗೆ ಮಾಮೂಲಿ ಮಾಳು ಅವರು ಅಪ್ಪಿ ಅಪ್ಪಿ ಅಂತ ಮಾತಾಡಿಸ್ತಾ ಇರ್ತಾರೆ. ಸೊ ಅವಾಗ ಅದು ಅಪ್ಪಿ ಅಂತ ಕರಿಬಿಡಿ, ನನ್ನ ಹೆಸರು ರಾಶಿಕಾ ಅಂತ ಕರೀರಿ ಅಂತ ರಾಶಿಕಾ ಅವ್ರು ಹೇಳ್ತಾರೆ. ನಾನು ಅವತ್ತು ಎಪಿಸೋಡ್ ರಿವ್ಯೂವಲ್ಲೂ ಕೂಡ ಹೇಳಿದ್ದೆ, ಅದು ಅಪ್ಪಿ ಅನ್ನುವಂಥದ್ದು ಏನಂತ ಕೆಟ್ಟ ಪದ ಅಲ್ಲ, ಬಟ್ ರಾಶಿಕಾ ಇಷ್ಟೊಂದು ಯಾಕೆ ಅಷ್ಟೊಂದು ರಿಯಾಕ್ಟ್ ಮಾಡಿದ್ರು ಅಂತ ಅನಿಸ್ತು. ಸೊ ಅದು ರಾಶಿಕಾಯಿಂದ ಮಾಳುಗೆ ನೋವಾಗಿತ್ತಂತೆ. ಸೊ ಅದಕ್ಕೋಸ್ಕರ ಅವರು ರಾಶಿಕಾಗೆ ಕೊಟ್ಟರು. ಆ್ಯಂಡ್ ಅಭಿ ಅವರು ಧ್ರುವಂತ ಕೊಡ್ತಾರೆ. ಅಗೇನ್ ಅದು ಜಾಸ್ತಿ ಏನು ಡಿಸ್ಕಷನ್ ಮಾಡುವಂಥ ಸ್ಟೇಟ್ಮೆಂಟ್ ಅಲ್ಲ ಬಿಡಿ. ಓಕೆ, ಆ್ಯಂಡ್ ಧನು ಅವರು ರಕ್ಷಿತಾ ಕೊಡ್ತಾರೆ. Because ಏನಂತಂದರೆ ಸ್ಟಾರ್ಟಿಂಗಿಂದ ಚೆನ್ನಾಗಿ ಆಡ್ಕೊಂಡು ಬಂದಿದ್ದಾರೆ, ಬಟ್ ಈ ವೀಕ್ ಅಂತ ಬಂದಾಗ ತುಂಬ ಫೇವರಿಸಮ್ ಮಾಡಿದ್ರು ಅನ್ನೋ ರೀತಿಯಲ್ಲಿ ಹೇಳಿ ಸೊ ಅವರಿಗೆ ಕೊಟ್ಟಿರುವಂಥದ್ದು. ಆ್ಯಂಡ್ ಧ್ರುವಂತ್ ಬಂದು ಮಾಳು ಕೊಡ್ತಾರೆ. ಅಂದರೆ ವಿಚಾರ ಮಾಡ್ದೇ ನನಗೆ ಸಗಣಿ ಅಂತ ಕೊಟ್ಟರು, ನಾವು ಅವ್ರಿಗೆ ಸಪೋರ್ಟ್ ಮಾಡಿದ್ವಿ ಅನ್ನೋ ರೀತಿಯಲ್ಲಿ ಅವ್ರು ಹೇಳಿದ್ರು. ಅಗೇನ್ ರಘು ಬಂದು ಸೊ ರಕ್ಷಿತಾ ಕೊಡ್ತಾರೆ. ಅಂದರೆ ನಾಲ್ಕು ವಾರ ಅವ್ರನ್ನ ನಾನು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀನಿ, ಬಟ್ ನನಗೆ ಅವರು ನಾಮಿನೇಟ್ ಮಾಡ್ತಾರೆ. ಜೊತೆಗೆ ಆ ನಾಮಿನೇಟ್ ಮಾಡಿದ್ದಕ್ಕಿಂತ ಕೊಟ್ಟಿರುವಂಥ ರೀಸನ್ಗಳು ನನಗೆ ತುಂಬ ನೋವಾಯಿತು ಅಂತ ಹೇಳ್ತಾರೆ. ನನಗೂ ಹಂಗೆ ಅನ್ಸಿರುವಂಥದ್ದು ರಘು ಅಂತ ಬಂದಾಗ. ಸೊ ರಕ್ಷಿತಾ ಅವರು ಹ್ಞೂ ಹ್ಞೂ ಅದೇನು ಸ್ಟ್ರಾಟಜಿ ಮಾಡಿದ್ರು ಅದು ಇದು, ಅದಾದಮೇಲೆ ಕ್ಯಾಪ್ಟನ್ ಅದು ಹೊರಗಡೆಗೆಲ್ಲ ಸಿಕ್ಕಾಪಟ್ಟೆ ಪಾಸಿಟಿವ್ ಎಲ್ಲ ಬರ್ತಾ ಇದೆ. ಬಟ್ ಖಂಡಿತವಾಗ್ಲೂ ಇನ್ ಕೇಸ್ ಅವ್ರೇನಾದ್ರೂ ಹೋಗಿದ್ದಿದ್ರೆ ಇವತ್ತು ಅವರೇ ಕಾರಣ ಆಗಿರುವಂಥದ್ದು. ರಿಷಾ ಅವರು ಸೊ ಜಾನ್ವಿ ಅವರಿಗೆ ಮಾಡ್ತಾರೆ. ಅಂದರೆ ಒಂದೊಂದು ಥರ ಒಂದೊಂದು ಟೈಮಲ್ಲಿ ಒಂದೊಂದು ಥರ ಇರ್ತಾರೆ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಅಂದರೆ ಅವ್ರಿಗೆ ಅವಶ್ಯಕತೆ ಅವಶ್ಯಕತೆ ತಕ್ಕಂಗೆ ಚೇಂಜ್ ಆಗ್ತಾರೆ ಇರ್ತಾರೆ ಅನ್ನುವಂಥದ್ದು ಹೇಳಿದ್ರು. ಆ್ಯಂಡ್ ಸುದಿ ಬಂದು ಮಾಳುಗೆ ಅದೇ ಒಂದು ನಾಮಿನೇಷನ್ ಟಾಸ್ಕ್ ಬಗ್ಗೆನೇ ಹೇಳಿರುವಂಥದ್ದು. ಆ್ಯಂಡ್ ಇದಾದಮೇಲೆ ಜಾನ್ವಿ ಅವರು ರಾಶಿಕಾ ಕೊಡ್ತಾರೆ. ಅಂದರೆ ಒಂದು ಅವಳ ಹಠದಿಂದ ಸೊ ಇಲ್ಲಿ ಬಂದು ನಾವು ಕೂತಿದ್ದೀವಿ, ಸೊ ನಮ್ಮಲ್ಲಿ ಯಾ ಮೂರು ಜನರಲ್ಲಿ ಯಾರೇ ಹೋದರೂ ಕೂಡ ಅವಳೇ ಕಾರಣ ಅನ್ನುವಂಥದ್ದನ್ನು ಒಂದು ಬಿಗ್ ಸ್ಟೇಟ್ಮೆಂಟ್ ಮಾಡ್ತಾರೆ.
ಓಕೆ, ಅಂದರೆ ನನ್ನ ಪ್ರಕಾರ ಈ ಒಂದು ಮುಂದಿನ ವಾರಗಳಲ್ಲಿ ರಾಶಿಕಾ ವರ್ಸಸ್ ಜಾನ್ವಿ ಆಗುವಂಥ ಎಲ್ಲ ಲಕ್ಷಣಗಳು ಕೂಡ ಇದ್ದಾವೆ. ಯಾಕಂದರೆ ಅಲ್ಲಿ ಸುಧಿ ನಾಮಿನೇಟ್ ಆದಮೇಲೆ ಸೊ ಒಂದು ರೀತಿಯಲ್ಲಿ ರಾಶಿಕಾ ಹಠದಿಂದನೇ ಸುಧಿ ಒಂದು ಎಲಿಮಿನೇಷನ್ ಆದ ಅನ್ನೋ ರೀತಿಯಲ್ಲಿ ಹೇಳಿರುವಂಥದ್ದು. ಬಟ್ ನಾನಿಲ್ಲಿ ಕ್ಲಾರಿಫೈ ಮಾಡೋದು ಏನಂತಂದರೆ, ಸುದ್ದಿಗೂ ಕೂಡ ಒಂದು ಕಾನ್ಫಿಡೆನ್ಸ್ ಇರಲಿಲ್ಲ. ಓಕೆ, ಅವ್ನು ಮುಂದಿನ ಒಂದು ವೀಕಲ್ಲಿ ಹೋಗೋದಕ್ಕಿಂತ ಈ ವೀಕಲ್ಲಿ ಹೋಗಿರುವಂಥದ್ದೇನೆ ನನ್ನ ಪ್ರಕಾರ ಬೆಸ್ಟು ಅಂತ ಅನ್ಸುತ್ತೆ. Because ಸುಮ್ಮನೆ ಎಷ್ಟು ದಿನ ಅಂತ ಹಂಗೆ ಒಂದು ಸೈಡಲ್ಲಿ ಮರೆ ಮಾಚ್ಕೊಂಡೇ ಇರ್ತಾರೆ, ಒಂದಲ್ಲ ಒಂದು ನಾಮಿನೇಷನ್ ಬರಲೇಬೇಕಾ? ಆಮೇಲೆ ಜನಗಳು ಅವ್ರನ್ನ ಸೇವ್ ಮಾಡಲಿಕ್ಕೆ ಬರೀ ಒಂದು ವಾರದಲ್ಲಿ ಆಗ್ಲಿಕ್ಕೆ ಆಗಲ್ಲ. ಸೊ ಆಲ್ಮೋಸ್ಟ್ ಒಂದು ನಾಲ್ಕು ವಾರ ಐದು ವಾರ ಅವ್ರಿಗೆ ಟೈಮ್ ಇತ್ತು. ಬಟ್ ಅವ್ರು ಎಲ್ಲೂ ಕೂಡ ಅದನ್ನ ತೋರಿಸ್ಕೊಳ್ಳೇ ಇಲ್ಲ. ನಾನು ಇಲ್ಲಿ ಮನೆ ಒಳಗೆ ಗಟ್ಟಿಯಾಗಿ ನೆಲೆ ಊರ್ಬೇಕು ಅಂತ ಎಲ್ಲೂ ಕೂಡ ತೋರಿಸ್ಕೊಳ್ಳಿಲ್ಲ. ಸೊ ಅದು ತಪ್ಪಾಯ್ತು ಅಂತ ನನಗನ್ಸುತ್ತೆ. ಓಕೆ, ಅಂಡ್ ಇದಾದ್ಮೇಲೆ ರಾಶಿಕಾ ಅವರು ಮಾಳು ಕೊಡ್ತಾರೆ ಅಂದ್ರೆ ಮಾಳು ಅವರು ಹೇಳ್ತಾರಂತೆ ರಾಶಿಕಾಗೆ, ಸೊ ರಾಶಿಕಾ ಒಂಥರ ನೋಡ್ತಾರೆ ಅಂತ ಹೇಳ್ಬಿಟ್ಟು ಮಾಳು ಹೇಳಿದ್ರಂತೆ. ನಾನು ಆ ಥರ ಏನೂ ಹೇಳೇ ಇಲ್ಲ ಸರ್, ಸುಮ್ಮನೆ ಇದು ಒಂದು ರೀತಿಯಲ್ಲಿ ಅಲಿಗೇಷನ್ ಮಾಡ್ತಿದ್ದಾರೆ, ಸೊ ಅದು ಎಲ್ಲೋ ನೋವಾಯ್ತು ಅಂತ ಅವ್ರು ಕೊಟ್ಟರು. ಆಮೇಲೆ ಸ್ಪಂದನ ಅವರು ರಕ್ಷಿತಾ ಕೊಡ್ತಾರೆ, ಕಾವ್ಯ ಅವರು ಕೂಡ ರಕ್ಷಿತಾ ಕೊಡ್ತಾರೆ. ಅಂದ್ರೆ ಸೊ ಅವರು ಜೆನ್ಯೂನ್ ಅಂತ ಅನ್ಸಲ್ಲ ಅಂತ ಸ್ಪಂದನ ಹೇಳ್ತಾರೆ. ಅದೇ ಈ ಒಂದು ಲಾಸ್ಟ್ ವೀಕ್ ಸುಮಾರು ಡಿಸ್ಕಷನ್ಗಳಿಗೆ ಅವ್ರದ್ದು ಅಂದ್ರೆ ಒಂದು ಓಪನ್ ಮಾಡಿ ಇಟ್ಟಿದ್ದಾರೆ ರಕ್ಷಿತಾ ಅವರು, ಅವ್ರು ಜೆನ್ಯೂನ್ ಇದ್ದಾರಾ ಜೆನ್ಯೂನ್ ಇಲ್ವಾ ಅನ್ನುವಂಥದ್ದು. ಆ್ಯಂಡ್ ಕಾವ್ಯ ಅವರು ಕೂಡ ಅಷ್ಟೇ ರಘು ಅವ್ರದನ್ನ ಸ್ಟೇಟ್ಮೆಂಟ್ ತಗೊಂಡು ಇಲ್ಲಿ ಅವರು ಹೇಳಿರುವಂಥದ್ದು. ಅಂದ್ರೆ ರಘು ಸರ್ಗೆ ಹಾರ್ಟ್ ಬ್ರೇಕ್ ಮಾಡಿದ್ರು ರಕ್ಷಿತಾ ಅವರು, ಸೊ ಅದಕ್ಕೋಸ್ಕರ ರಕ್ಷಿತಾ ಅಂತ ಹೇಳಿದ್ರು. ಇಲ್ಲಿ ಅವರು ಧ್ರುವಂತ್ ಕೊಡ್ತಾರೆ, ಅದೇ ಬನಿಯನ್ ಬಗ್ಗೆ ಮತ್ತೆ ಬಡವ ಅನ್ನುವಂಥ ಕಾರ್ಡು, ಸೊ ಅದ್ರ ಬಗ್ಗೆ ಏನು ಮಾತಾಡಿದ್ರಲ್ಲ, ಸೊ ಅದಕ್ಕೆ ಆ ನೋವಾಯ್ತು ಅನ್ನೋ ರೀತಿಯಲ್ಲಿ ಸೊ ಅವ್ರು ಇದಕ್ಕೆ ಕೊಟ್ಟಿರುವಂಥದ್ದು. ಇದಾದ್ಮೇಲೆ ಅಲ್ಲಿ ರಕ್ಷಿತಾ ಅವರು ಧ್ರುವಂತ್ ಕೊಡ್ತಾರೆ. ಅದೇ ಎಂತ ಗೊತ್ತುಂಟ ಗಾಯ್ಸ್ ಅಂತ ಹೇಳಿದ್ದಕ್ಕೆ ಅದು ನೋವಾಯ್ತಂತೆ. ನಮ್ಮ ಮ್ಯಾಂಗ್ಳೂರಲ್ಲಿ ಸೊ ಈ ಥರನೇ ಮಾತಾಡೋದು, ನಾನು ಯೂಟ್ಯೂಬ್ ಚಾನಲಲ್ಲೂ ಕೂಡ ಹೀಗೆ ಮಾತಾಡೋದು, ಹಾಗೆ ಹೀಗೆ ಅಂತೆಲ್ಲ ಸ್ವಲ್ಪ ಫುಲ್ ರೈಸ್ ಆಗಿಬಿಟ್ಟಿದ್ರು. ಒಟ್ಟಿನಲ್ಲಿ ಧ್ರುವಂತ್ ಮಾತಾಡಿರುವಂಥದ್ದು ರಕ್ಷಿತಾಗೆ ಸ್ವಲ್ಪ ಬೆಂಕಿ ಬಿದ್ದಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ರಕ್ಷಿತಾ ಕೂಡ ಅಷ್ಟೇ ಸ್ವಲ್ಪ ಚೆನ್ನ ಚೆನ್ನಾಗೆ ಕೊಟ್ಬಿಟ್ರು. ಮಲ್ಲಮ್ಮ ಹೋಗೋಕ್ಕೆ ಎಂಬತ್ತು ಪರ್ಸೆಂಟ್ ಇವರೇ ಕಾರಣ, ಹಾಗೆ ಅದು ಇದು ಅಂತೆಲ್ಲ ಕೆಲವೊಂದು ಮಾತುಗಳು ಹೇಳಿದ್ರು. ಓಕೆ, ಸೊ ಇದಾದ್ಮೇಲೆ ಸೂರಜ್ ಅವರು ರಕ್ಷಿತಾ ಕೊಡ್ತಾರೆ. ಅಂದರೆ ಒಂದ್ಸರಿ ಅಂದರೆ ನಾರ್ಮಲಿ ನನಗೆ ಯಾರು ಕೂಡ ನೋವು ಉಂಟು ಮಾಡಿಲ್ಲ, ಬಟ್ ಒಂದ್ಸರಿ ನನಗೆ ಎಂಬರೀಸ್ ಆಗೋ ರೀತಿಯಲ್ಲಿ ಮಾಡಿದ್ಲು ರಕ್ಷಿತಾ, ಬಟ್ ಅದನ್ನು ಅಲ್ಲಿ ಹಂಚ್ಕೊಳ್ಳಿಕ್ಕೆ ಕೂಡ ಇಷ್ಟಪಡಲ್ಲ ಅಂತ ಹೇಳಿದ್ದು. ಓಕೆ, ಟೋಟಲ್ ಬಂದಿರುವಂಥದ್ದು ಚಾಕುಗಳು ಹಾಕಿರುವಂಥದ್ದು ರಕ್ಷಿತಾಗ ಆರು ಬಂದಿರುತ್ತೆ, ಮಾಳುಗೆ ಮೂರು, ಧ್ರುವಂತಿಗೆ ಮೂರು, ರಾಶಿಕಾಗೆ ಎರಡು, ಜಾನ್ವಿಗೆ ಒಂದು ಚಾಕುನ ಹಾಕಿರ್ತಾರೆ. ಸೊ ಇದರಲ್ಲಿ ಯಾರ್ಯಾರು ಏನೇನು ಅರ್ಥ ಮಾಡ್ಕೊಬೇಕು ಅವ್ರು ಅರ್ಥ ಮಾಡ್ಕೊಳ್ಳಿ. ನೀವು ಪಾಸಿಟಿವ್ ಆದರೂ ತಗೊಳ್ಳಿ, ನೆಗೆಟಿವ್ ಆದರೂ ತಗೊಳ್ಳಿ. ಓಕೆ, ಆ್ಯಂಡ್ ಇದಾದ್ಮೇಲೆ ಇಲ್ಲಿ ಎಲಿಮಿನೇಷನ್ ಪ್ರೊಸೆಸ್ ನಡೆಯುತ್ತೆ. ನಾಲ್ಕು ಜನರನ್ನು ಕೂಡ ಅಲ್ಲಿ ಸೊ ಅಲ್ಲಿ ಡೋರ್ ಹತ್ರ ತಗೊಂಡು ಹೋಗ್ತಾರೆ ಆ್ಯಂಡ್ ಕ್ವಶನ್ಸ್ಗಳನ್ನ ಕೇಳ್ತಾರೆ. ಸೊ ಪ್ರತಿಯೊಬ್ಬರಿಗೂ ಕೂಡ. ಆ್ಯಂಡ್ ರಘು ಅವರಿಗೆ ಕೇಳಿರುವಂಥ ಪ್ರಶ್ನೆ ಏನು ಅಂತಂದರೆ, ಸೊ ನೀವು ಏನಾದರೂ ಎಲಿಮಿನೇಟ್ ಆದರೆ ಸೊ ಯಾರಿಗೆ ನಿಮ್ಮ ಒಂದು ಕ್ಯಾಪ್ಟನ್ಸಿ ಹ್ಯಾಂಡ್ ಓವರ್ ಮಾಡ್ತೀರಾ, ಅದಕ್ಕೆ ಏನು ರೀಸನ್ ಅಂತ ಕೇಳಿದಾಗ ಅಲ್ಲಿ ಆನ್ಸರ್ ಹೇಳಿರುವಂಥದ್ದು ರಘು ಅವರು. ಸೊ ಗಿಲ್ಲಿಗೆ ಕೊಡ್ತೀನಿ ಅಂತ ಹೇಳ್ತಾರೆ. ಅಂದರೆ ಅವ್ನು ಯೋಚನೆ ಮಾಡುವಂಥ ಒಂದು ರೀತಿ ಡಿಫ್ರೆಂಟ್ ಆಗಿದೆ. ಅವ್ನು ಏನೇ ತಮಾಷೆ ಮಾಡಿದ್ರು ಕೂಡ ಸೊ ಅವನಿಗೆ ಬಿಗ್ ಬಾಸ್ ಮನೆ ಯಾವ ರೀತಿಯಲ್ಲಿ ನಡ್ಸ್ಕೊಂಡು ಹೋಗಬೇಕು ಅನ್ನುವಂಥದ್ದು ಅವನಿಗೆ ಐಡಿಯಾ ಇದೆ ಅನ್ನೋ ರೀತಿಯಲ್ಲಿ ಹೇಳಿದ್ರು. ನನ್ನ ಪ್ರಕಾರ ಇದು ಒಳ್ಳೆಯ ಒಂದು ರೀಸನ್ ಅಂತ ನನಗನ್ಸುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಎಷ್ಟೇ ಕಾಮಿಡಿ ಮಾಡಿದ್ರು ಕೂಡ ಗಿಲ್ಲಿ, ಸೊ ಬಿಗ್ ಬಾಸ್ ಆಟ ಏನು ಅನ್ನೋದನ್ನ ಅವನಿಗೆ ಅವನಿಗೆ ಕರೆಕ್ಟಾಗಿ ಗೊತ್ತಿದೆ. ಸೊ ಯಾರನ್ನ ಹೇಗೆ ಹ್ಯಾಂಡಲ್ ಮಾಡೋದು ಅವನಿಗೆ ತುಂಬ ಗೊತ್ತಿದೆ. ಆಮೇಲೆ ಸುಮಾರು ಜನ ಹೇಳ್ಬೋದು ಫ್ರೆಂಡ್ಶಿಪ್ಪು ಅದು ಇಲ್ಲ, ರಘು ಅವರು ಬಿಗ್ ಬಾಸ್ ಮನೆ ಒಳಗೆ ಗೇಮ್ ಅನಲೈಸ್ ಮಾಡ್ತಾರೆ ಆ್ಯಂಡ್ ಕೊಡುವಂಥ ರೀಸನ್ಗಳು ನನ್ನ ಪ್ರಕಾರ ಆಲ್ಮೋಸ್ಟ್ ಕರೆಕ್ಟಾಗಿ ಕೊಟ್ಟಿರ್ತಾರೆ. ಒಂದು ಎಲ್ಲ ಕೆಲವೊಂದು ಕಡೆಗೆ ಎಡವಿದ್ದಾರೆ ಬಿಟ್ಟರೆ, ಬಟ್ ಅವ್ರು ಗೇಮ್ ತುಂಬ ಚೆನ್ನಾಗಿ ಅನಲೈಸ್ ಮಾಡಿದ್ದಾರೆ ಆ್ಯಂಡ್ ಹಾನೆಸ್ಟ್ ಆಗಿ ಕೂಡ ಹೇಳ್ತಾರೆ. ಸೊ ಅದಕ್ಕೋಸ್ಕರ ದೋಸ್ತಿ ಗೀಸ್ತಿ ಎಲ್ಲ ಏನೂ ಇಲ್ಲ. ಆ್ಯಂಡ್ ಗಿಲ್ಲಿ ಮೇಲೆ ನಂಬಿಕೆ ಇರೋದ್ರಿಂದನೇ ಕೊಟ್ಟಿದ್ದಾನೆ ಅಂತ ಹೇಳ್ಬೋದು. ನನಗೂ ಕೂಡ ಹಂಗೆ ಅನ್ಸುತ್ತೆ, ಒಂದ್ಸಲ ಒಂದ್ಸರಿ ಇಡೀ ಮನೆ ಜವಾಬ್ದಾರಿ ಗಿಲ್ಲಿ ಮೇಲೆ ಬಿದ್ದಾಗ ಸೊ ಅವ್ನು ಹೇಗೆ ಆಡ್ತಾನೆ ಅನ್ನೋಂಥದ್ದು ನಾನು ಕೂಡ ನೋಡ್ಲಿಕ್ಕೆ ಕಾಯ್ತಾ ಇದ್ದೀನಿ. ಆ ಥರ ಒಂದು ಸಿಚುವೇಶನ್ ಬೇಗ ಬರಲಿ, ನೆಕ್ಸ್ಟ್ ಈ ಬರೋ ವೀಕಲ್ಲಿನ ಕ್ಯಾಪ್ಟನ್ ಆಗಲಿ ಅಂತ ಕೇಳ್ಕೊತೀನಿ. ಓಕೆ, ಸುದಿಗೆ ಕೇಳ್ತಾರೆ ಆ್ಯಂಡ್ ಮನೆಯಲ್ಲಿ ಇರುವವರಿಗೆ ಏನು ಒಂದು ಸಜೆಷನ್ ಕೊಡ್ತೀರಾ ಅಂತ ಕೇಳಿದಾಗ, ಅಂದರೆ ಮುಂದೆ ಯಾರಿಗಾದ್ರೂ ನಾಮಿನೇಟ್ ಮಾಡಬೇಕು ಅಂತಂದಾಗ ಸ್ವಲ್ಪ ಯೋಚನೆ ಮಾಡಿ ನಾಮಿನೇಟ್ ಮಾಡಿ, ಸುಮ್ಮನೆ ಅಳುಕ್ ಬುಳುಕಲ್ ಮಾಡೋಕೆ ಹೋಗ್ಬಿಡಿ ಅನ್ನೋ ರೀತಿಯಲ್ಲಿ ಅಲ್ಲಿ ಹೇಳ್ತಾರೆ. ಆ್ಯಂಡ್ ಜಾನ್ವಿಗೆ ಕೇಳಿದಾಗ, ಸೊ ಜಾನ್ವಿ ಯಾವ ಕಾರಣಕ್ಕೆ ನೀವು ಇಲ್ಲಿದ್ದೀರಾ ಅಂತ ಕೇಳಿದಾಗ, ಅಂದರೆ ನಾನು ಕೂಡ ಅದೇ ಸ್ವಲ್ಪ ಸೆಲ್ಫಿಶ್ ಆಗಿ ಹಠ ಹಿಡಿಬೇಕಾಗಿತ್ತು, ನಾನು ಸೇವ್ ಆಗಬೇಕು ಅನ್ನೋ ರೀತಿಯಲ್ಲಿ ಅವರು ಅದನ್ನ ಹೇಳಿದ್ರು ಅಂತ ಹೇಳ್ಬೋದು. ಎಲ್ಲರ ಕಣ್ಣಿಗೂ ಕೂಡ ಬಟ್ಟೆ ಕಟ್ತಾರೆ. ಆ್ಯಂಡ್ ಬಟ್ಟೆ ಕಟ್ಟಿದ್ದಾದ್ಮೇಲೆ door open close open close ಒಂದು ಮೂರ್ನಾಲ್ಕು ಸಾರಿ ಆಗುತ್ತೆ. ಆ್ಯಂಡ್ ಫೈನಲ್ ಆಗಿ ಒಂದು ಟೈಮಲ್ಲಿ ಸೊ ಅಲ್ಲಿ ಗ್ರೀನ್ ಲೈಟ್ ಆನ್ ಆಗುತ್ತೆ, ಸುದಿ ಅವರು ಎಲಿಮಿನೇಟ್ ಆಗಿರ್ತಾರೆ. ಸೊ ಫುಲ್ ಎಲ್ಲರೂ ಕೂಡ ಟೆನ್ಷನ್ ಇರುತ್ತೆ. ಆ್ಯಂಡ್ ಸುದೀಪ್ ಸುದಿ ಅವರು ಎಲಿಮಿನೇಟ್ ಆಗಿದ್ದಾದ್ಮೇಲೆ ಸೊ ಅಲ್ಲಿ ಅಶ್ವಿನಿ, ಜಾನ್ವಿ, ರಘು, ರಿಷಾ ಫುಲ್ ಕಣ್ಣಲ್ಲಿ ನೀರು. ಅದರಲ್ಲೂ ಮುಖ್ಯವಾಗಿ ಜಾನ್ವಿ ಆ್ಯಂಡ್ ಅಶ್ವಿನಿ ಅಂತೂ ಸುದಿ ಹೋಗಿದ್ದಕ್ಕೆ ಅಳ್ತಾ ಇದ್ರು ಅಂತಲೇ ಹೇಳ್ತೀನಿ. ಆ್ಯಂಡ್ ಜಾನ್ವಿ ಅವರಂತೂ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ರು. ಆ್ಯಂಡ್ ಸಖತ್ ಅದೇ ಏನಂತಂದರೆ ಬೇಜಾರಾಗುತ್ತೆ ಯಾರಿಗೆ ಅಲ್ಲಿ. ಸೊ ಅವತ್ತು ಇವಾಗ ಅವರು ನನ್ನ ಪ್ರಕಾರ ರಾಶಿಕಾ ಮೇಲೇ ಎಲ್ಲರೂ ಎತ್ತಾಕ್ತಾರೆ. ಸೊ ಅವಳು ಆಟ ಆಡಿದ್ದಕ್ಕೇನೆ ಸೊ ಅಲ್ಲಿ ಸೇವ್ ಆಗಲಿಲ್ಲ ಸುದಿ ಅಂತ ಹೇಳ್ತಾರೆ. ಬಟ್ ಸುದಿ ಅವ್ರನ್ನ ಫಸ್ಟ್ ಡಿಸ್ಕಷನಲ್ಲೇ ಅವ್ರನ್ನ ಸೇವ್ ಮಾಡ್ತಾರೆ. ಬಟ್ ಅದಾದಮೇಲೆ ಸೆಕೆಂಡ್ ಇದು ಅಂತ ಬಂದಾಗಲೂ ಕೂಡ ಅಷ್ಟೇ, ಸೊ ಅಲ್ಲಿ ಆಪ್ಷನ್ ಇರಲಿಲ್ಲ. ಸೊ ಅಲ್ಲಿ ಅದು ಅಗೇನ್ ಸೇಫ್ ತಂಡಕ್ಕೆ ಹೋಗುತ್ತೆ. ಅದಾದಮೇಲೆ ಅಲ್ಲಿ ಮಾಳೂರು ಡಿಸಿಷನ್ ತೊಗೊತಾರೆ, ಅವರಿಬ್ಬರನ್ನು ಕೂಡ ಡೈರೆಕ್ಟ್ ನಾಮಿನೇಷನ್ ಮಾಡ್ತಾರೆ ಸುದಿ ಆ್ಯಂಡ್ ರಘು ಅಂತ ಬಂದಾಗ. ಸೊ ಅಲ್ಲಿ ಅಗೇನ್ ತಿರ್ಗಾ ಅವರು ಸೇಫ್ ಆಗುವಂಥದ್ದು ಚಾನ್ಸೇ ಇರಲಿಲ್ಲ. ಡೈರೆಕ್ಟಾಗಿ ರಾಶಿಕಾದೇ ಒಬ್ಬರದೇ ತಪ್ಪು ಅಂತ ಇಲ್ಲಿ ಹೇಳಲಿಕ್ಕೆ ಬರಲ್ಲ. ಸೊ ಎಲ್ರದ್ದು ಕೂಡ ತಪ್ಪಿದೆ. ಅಲ್ಲಿಗೆ ಎಲಿಮಿನೇಷನ್ ಪ್ರಕ್ರಿಯೆ ಮುಗಿಯುತ್ತೆ. ಸೊ ಸುದಿ ಅವರು ಅಲ್ಲಿ ಸುದೀಪ್ ಸರ್ ಹತ್ರ ಸ್ಟೇಜ್ ಮೇಲೆ ಬರ್ತಾರೆ. ಏನಾಯ್ತು ಅಂತ ಕೇಳಿದಾಗ ಅಲ್ಲಿ ಅವ್ರು ಏನೇನೋ ಹೇಳ್ತಾರೆ. ಸ್ಟಾರ್ಟಿಂಗಲ್ಲಿ ಜಾಸ್ತಿ ಮಾತಾಡ್ತಿದ್ದೆ ಅಂತಿದ್ರು, ಅದಾದಮೇಲೆ ಕಡಿಮೆ ಮಾಡ್ಕೊಂಡೆ because ನಮ್ಮ ಭಾಷೆಯಲ್ಲಿ ಈಗ ಅರ್ಥ ಆಗಲ್ಲ, ಅದೆಲ್ಲ ರೀಸನ್ಗಳೇ ಅಲ್ಲ ನನ್ನ ಪ್ರಕಾರ. ಸುದೀಪ್ ಸರ್ ಕೇಳ್ತಾರೆ ಅವರ ಮಿಸ್ಸಸ್ ಅವ್ರಿಗೆ ಏನಾಯಿತು ಅಂತ ಕೇಳಿದಾಗ ಅವ್ರು ಕ್ಲಿಯರಾಗಿ ನಾನು ಸ್ಟಾರ್ಟಿಂಗಲ್ಲಿ ಏನೇನು ಹೇಳಿದ್ನಲ್ಲ ಅದನ್ನು ಹೇಳಿ, ಸೊ ಇನ್ನೊಂಚೂರು ಎಫರ್ಟ್ ಆಗಬೇಕಾಗಿತ್ತು ಆ್ಯಂಡ್ ಆ ಗ್ರೂಪಿಂದ ಆಚೆ ಬಂದು ಆಡಬೇಕಾಗಿತ್ತು ಅನ್ನೋ ರೀತಿಯಲ್ಲಿ ಕೆಲವೊಂದನ್ನು ರೀಸನ್ಗಳನ್ನ ಕೊಡ್ತರು. ನನ್ನ ಪ್ರಕಾರ ಅದೇ ಸರಿ ಅಂತ ಅನಿಸ್ತು. ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ ಲಕ್ ಅಂತಲೇ ಹೇಳ್ತೀನಿ. ಬಟ್ ಸಿನಿಮಾದಲ್ಲಿ ಸೊ ಜನರಿಗೆ ಎಂಟರ್ಟೈನ್ ಮಾಡಲಿ ಅಂತ ಹೇಳ್ತಾ ಸೊ ಇವತ್ತಿನೊಂದು ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್.